ಇಲ್ಲಿ ಗೊತ್ತಲ್ಲ, ಮಡಪಾಡಿಯಲ್ಲಿ ಸಿಕ್ಕಿ ಬಿದ್ದಿರುವ ಜೋಡಿ ಪುತ್ತೂರಿನಲ್ಲಿ ಸಿಕ್ಕಿದ್ದಾರೆ. Turn please.
ಕಾಡಿಗೆ ಹೋಗಿ ಸಿಕ್ಕಾಕೊಳ್ಳೋದು. ದಾದಾ ಮಾರ್ರೆ, ನಿನ್ನನ್ನೇ ಸ್ಟೋರಿಗೆ ದತ್ತೊಂದು ಒತ್ತಾನ ಅಂತ.
ಮುಕುಲು ಬತ್ತಿನಿ ಜಂಬರಗೆ ನಾನು. ಹಾ ಬೇಡ.
ಜಂಬರ ನಿಜ್ಜಿ.
ನಿಜ.
ಆಮೇಲೆ ಬರುವಾಗ ನಾನು ಹೇಳ್ತಾ ಇದ್ದೆ, ನೀವು ಒಂಥರ ಪಾಸಿಟಿವ್ ವೈಬ್, ಈ ತರ ಪಾಸಿಟಿವಿಟಿನ ಸ್ಪ್ರೆಡ್ ಮಾಡ್ತಾ ಇರಿ. ಸೊ ಅದು ನಿಜವಾಗ್ಲೂ ದ- ದೇವ್ರ ಅವಾಗ ಅಸ್ತು ಅಸ್ತು ಅಂತ.
Thank ಈ ಒಂದು ಜಂಗಲ್ ಮಂಗಲ್ ಅಂತ ಹೇಳುವ ಮೂವಿಯನ್ನ ಫಸ್ಟ್ ಪ್ರಮೋಟ್ ಮಾಡಿರೋದೇ ನಮ್ಮ ಕಳೆದ ವರ್ಷದ ಪಿಲಿಗೊಬ್ಬು. ಸೊ ಸಹಜಣ್ಣನ ಪಾತ್ರ ದೊಡ್ಡದಿದೆ. ಇವತ್ತು ಬಂದು ಪ್ರೀಮಿಯರ್ ಶೋದಲ್ಲಿ ಮೂವಿ ನೋಡಿದಿರಿ, ಹೇಗೆ ಅನ್ಸುತ್ತೆ?
ಇಲ್ಲ, ತುಂಬಾ ಖುಷಿ ಆಯ್ತು. ಜಂಗಲ್ ಮನ್ವ ಜಂಗಲ್ ಮಂಗಲ್ ಅನ್ನುವಂಥದ್ದು ಒಂದು ಹೊಸ ಅದೊಂದು ಸ್ಕ್ರಿಪ್ಟ್ ಬಾರಿ ಚಂದಾಗಿ ಮಾಡಿದ್ದಾರೆ. ವಿಶೇಷವಾಗಿ ನನ್ನ ಆತ್ಮೀಯರು ರಕ್ಷಿತ್ ಅವರು, ಅವರ ಒಂದು ಡೈರೆಕ್ಷನ್ ನಲ್ಲಿ ಈ ಒಂದು ಫಿಲ್ಮ್ ಚಂದವಾಗಿ ಮೂಡಿ ಬಂದಿದೆ. ಸಂತೋಷ ಏನಂತ ಹೇಳಿದ್ರೆ, ಇದರ ಫಸ್ಟ್ ಪೋಸ್ಟರ್ ಅನ್ನ ನಮ್ ನೀವು ಹೇಳಿದ ಹಾಗೆ ನಮ್ಮನ್ನ ಕಳೆದ ಪಿಲಿಗೊಬ್ಬಿನ ಸೀಸನ್ ಅಲ್ಲಿ ಅದನ್ನ ರಿಲೀಸ್ ಅನ್ನ ಮಾಡಿದ್ದೇವೆ. ಹಾಗಾಗಿ ನಮ್ಗೆ ಅತ್ಯಂತ ಸಂತೋಷ. ಎಲ್ಲರೂ ಕೂಡ ಈ ಚಿತ್ರವನ್ನ ನೋಡ್ಬೇಕು, ಇವರಿಗೆ ಪ್ರೋತ್ಸಾಹವನ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ಒಂದು ದೊಡ್ಡ ಆ, ಶ್ರಮ ಪಟ್ಟಿದ್ದಾರೆ, ಒಂದು ಟೀಮ್ ಆಗಿ ಶ್ರಮ ಪಟ್ಟಿದ್ದಾರೆ. ಆ ಟೀಮಿಗೆ ಇದು ಯಶಸ್ವಿ ಆಗ್ಬೇಕಿದ್ರೆ ನಮ್ಮೆಲ್ಲರ ಸಹಕಾರ ಬೇಕು. ಹಾಗಾಗಿ ಎಲ್ಲರೂ ಕೂಡ ಈ ಚಿತ್ರವನ್ನ ನೋಡಿ ಈ ಚಿತ್ರವನ್ನ ಯಶಸ್ವಿ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ನನಗೆ ಯಾರು ಇಲ್ಲ ಅಂದ್ರೂ ಕೂಡ ನನ್ನ ಜೀವನದ ಕಷ್ಟ ಸಂದರ್ಭದಲ್ಲಿ ಕಟೀಲ್ ಅಮ್ಮ ಇದ್ದಾಳೆ ಅಂತ ಅವ್ರು ನಂಬ್ತಾರೆ. ಅದನ್ನ ಈ ಮೂವಿಲಿ ತೋರಿಸಿದ್ದೀರಾ?
Hundred percent.
V J Vikhyath ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ನೋಡುವ ತರ ಆಗ್ಲಿ.
Thank you, thank you. Hi, hello, ನಮಸ್ಕಾರ. ನಾನು VJ Vikhyath. ಇವತ್ತು ಪುತ್ತೂರಿನ ಜಿಎಲ್ ಮಾಲ್ ಅಲ್ಲಿ ಇದ್ದೇನೆ, ಭಾರತ್ ಸಿನಿಮಾಸ್ಗೆ ಬಂದಿದ್ದೇನೆ. ಯಾಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ದೀರಿ, ಮಡಪಾಡಿಯಲ್ಲಿ ಸಿಕ್ಕಿರುವಂತಹ ಜೋಡಿಗಳು ಪುತ್ತೂರಿನಲ್ಲಿ ಪತ್ತೆಯಾಗಿದ್ದಾರೆ. ಸೊ ಅದು ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಹು ನಿರೀಕ್ಷಿತ ಕನ್ನಡ ಮೂವಿ ಜಂಗಲ್ ಮಂಗಲ್ ಇದರ ಪ್ರೀಮಿಯರ್ ಶೋ ನಡೀತಾ ಇದೆ. ಬೇರೆ ಬೇರೆ ಗೆಸ್ಟ್ಗಳೆಲ್ಲ ಬರ್ತಾ ಇದ್ದಾರೆ. ನಾನು ಫಸ್ಟ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ಜಂಗಲ್ ಮಂಗಲ್ ಅನ್ನುವಂತಹ ಮೂವಿಯ ಫಸ್ಟ್ ಪೋಸ್ಟರ್ ಅನ್ನು ರಿಲೀಸ್ ಮಾಡಿರೋದು ಲಾಸ್ಟ್ ಟೈಮ್ ನಾವು ಪಿಲಿಗೊಬ್ಬಿನಲ್ಲಿ. ಸೊ ನಾನು ಕೂಡ ಆ ಸ್ಟೇಜ್ ಅಲ್ಲಿ ಇದೆ. ಬಟ್ ಇವಾಗ ಇಷ್ಟು ದೂರ ಸಾಗಿ ಬಂದಿರುವಂತಹ ಈ ಒಂದು ಪಯಣ ಇವತ್ತು ಪ್ರೀಮಿಯರ್ ಶೋದವರೆಗೆ ಬಂದಿದೆ. ನಾನು ಜಂಗಲ್ ಮಂಗಲ್ನ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಆಕ್ಟರ್ ಆಗಿರ್ಬೋದು, ಇವರು ಎಲ್ಲರಿಗೂ ಧನ್ಯವಾದ ಹೇಳೋದಕ್ಕಿಂತ ಮೊದಲು ಸಹಜ್ ರೈ ಬಳ್ಳಾಜ್ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ಇದರ ಫಸ್ಟ್ ಒಂದು ಪೋಸ್ಟರ್ ಏನಿದ್ರು ಕೂಡ ಪಿಲಿಗೊಬ್ಬಿನಿಂದ ಪ್ರಾರಂಭ ಆಗಿ ಇವತ್ತು ಸಕ್ಸಸ್ ಆಗುವಂತಹ ಹಂತಕ್ಕೆ ಬರ್ತಾ ಇದೆ. ಸೊ ನೋಡೋಣ ಇವತ್ತಿನ ಮೂವಿ ಎಲ್ಲ ಹೇಗಿರ್ತದೆ, ಮೂವಿ ನೋಡಿರ್ತಕ್ಕಂಥವ್ರು ಏನೆಲ್ಲ ಅದರ ಬಗ್ಗೆ ರಿವ್ಯೂ ಕೊಡ್ತಾರೆ. ಸ್ಟಾರ್ಟಿಂಗ್ ಒಂದು ಸಣ್ಣ ಕಾರ್ಯಕ್ರಮ ಇದೆ. ಜಂಗಲ್ ಮಂಗಲ್ನ ಮೂವಿಯ ಬಗ್ಗೆ ಒಂದಷ್ಟು ಅಪ್ಡೇಟ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ, ಬನ್ನಿ.
ಅದು ಸುಮಾರು ಒಂಜಿ ಕುಟುಂಬನ ಒಲ್ಪವನ ಆಸರದ ಬೇಲೆ ಮಲ್ತೊಂದುಲ್ಲೆರ್. VJ Vikhyath ತೀರ್ಲೋಡ ಇರ್ಲ ಆತ್ಮೀಯವಾದಿರೆಲ್ಲ ಎದುಕೋನು ಇಲ್ಲ. ಅಂಜನೆ ಆ ಮಲ್ತಿನಾಕಲಿ ಅಂಜನೆ ಬೇರೆ ಭಾರತ್ ಸಿನಿಮಾ ಈ ಮುಲ್ಪ ಒಂಜಿ ತಿಂಗಳು ಹೌಸ್ಫುಲ್ ಆದ ಪ್ರದರ್ಶನ ಆಪಿ ಲೆಕ್ಕ ಮಾತೇರ್ಲ ಮಕ್ಕಳಿಗೆ ಒಂಜಿ ಆಶೀರ್ವಾದ ಮಲ್ಪೊಡು ನಮ್ಮ ಕೇಳೋಣ.
ದೇವೆರ್ನ ಅನುಗ್ರಹಡು ಇನಿ ಜಂಗಲ್ ಮಂಗಲ್ ಪನ್ಪುನಂಚಿನ ಒಂಜಿ ಆ, ಕತೆ ನಾನ ನಮ್ಮ ತೂದಾದ ಪನೊಡು ಎಂಚ ಉಂಡು.
ಲಾಟಿ ಏಟ್ ತಿನ್ನೋ ಆಸೆನಾ?
ಹುಡುಗಿನ
ಮಾಡ್ಕೊಂಡ್ರೆ ಸಾಕಾಗಲ್ಲ.
ಆಗಿಲ್ಲ. ಎಕ್ಸಾಮ್ ಯಾವುದು ಮತ್ತೆ ಟೆಂತ್ ಬೇರೆ ಅಲ್ಲ,
ನಾ ಮಾಡಿಸ್ತಾನೆ.
ಖುಷಿ ಆತಂಡು. ಫಸ್ಟ್ ಒಂಜಿ ಇಂಟ್ರೆಸ್ಟೆಡ್ ತೂಪುದ ಒಂಜಿ ಬಾರಿ ಖುಷಿತ ಪಿಕ್ಚರ್ ಬಂದದ ಒಂದು ಈ ಚಿತ್ರತಂಡಗ್ ಶುಭ ಹಾರೈಸ್ತಾರೆ.
Thank you sir. ಎಂಚ
ಎಡ್ಡೆ ಮೂವಿ, ಎಡ್ಡೆ ಕಾಡದ ಸೀನ್ ಲೈಕ್ ಬುಕ್ಕ ಸ್ಟೋರಿ ಡೈರೆಕ್ಷನ್ ತೂಪುನಂಚಿನ ಪಂಡ ಊರ್ದಗಲು ಪೂರ ನಮ್ಮ ಊರ್ದಗಲು ಪೂರ ತೂವೊಡು. ಅಂಚನೆ ಮ್ಯಾಂಗ್ಳೂರ್ದಗಲು ಕುಡ್ಲದಗಲು ಕೂಡ ಈ ಅಲ್ಲಿ ನಿಮ್ಮ ತೂದು ಕಾಡನ್ನು ತೂದು ಎಡ್ಡೆ ಖುಷಿ ಆಗಲಿ.
Okay, thank you sir.
ಉತ್ತಮ ಥ್ರಿಲ್ಲರ್ ಥ್ರಿಲ್ಲರ್ ಮೂವಿ, ಒಂದು ನೋಡುವ ಚಿತ್ರ. ಇದನ್ನು ಕೌತುಕವಾಗಿ ಎಲ್ಲರೂ ನೋಡಬಹುದು. ಉತ್ತಮ ಸಿನಿಮಾ ಇದು, ನಮ್ಮ ಊರಿಗೆ ಒಂದು ಹೆಮ್ಮೆ ತಂದ film.
Thank you, thank you.
Super, super.
Okay, thank you.
ಬೆಟ್ಟ ಗುಡ್ಡದ ಸೀನ್ ಎಲ್ಲದಾಗಿದೆ ಅದ್ರಲ್ಲಿ.
Okay.
Super super ಆಗಿದೆ. ಒಂದು ಹಳ್ಳಿಯ ವಾತಾವರಣವನ್ನು ಶೂಟ್ ಮಾಡಿ ನೀವು ಜನಗಳಿಗೆ ಒಂದು ಉತ್ತಮ ಎಂಟರ್ಟೈನ್ಮೆಂಟ್ ಅನ್ನು ಕೊಟ್ಟಿದ್ದೀರಿ. ತುಂಬಾ ಸು- ಸುಲ ಅಥವಾ ಸೂಪರ್ ಆಗಿದೆ.
Thank you.
Super ಆಗಿದೆ, ಸೂಪರ್ ಉಂಟು.
Sir, okay.
Sir super. ಗ್ರಾಮೀಣ ಪ್ರದೇಶದ ಕೆಲವು ಎಡ್ಡೆಡ್ಡೆ ಲೊಕೇಶನ್ ತೊಯ್ಪದಾರೆ, ಎಂಕ್ಲೆಗ್ ಬಾರಿ ಸಂತೋಷ ಅಂಡ್. ಒಟ್ಟು ಈ ಒಂಜಿ ಸಿನಿಮಾ ಜಂಗಲ್ ಮಂಗಲ್ ಪನ್ಪುನ ಸಿನಿಮಾ ಯಶಸ್ವಿ ಆಡ್ ಮಾತೆ ಎಂಕ್ಲ ಪ್ರಚಾರ ಮನ್ಪೈತೆ. ಎಂಕ್ಲ ಕೇನೊನ್ ಲೆಕ್ಕನೆ ಮಾತೆ ಎಂಕ್ಲ ಪ್ರಚಾರ ಮನ್ಪ ಇನ್ಸ್ಟಾಗ್ರಾಮ್ ಆವಡ್ ಫೇಸ್ಬುಕ್ ಆವಡ್ ಎಡ್ಡೆ ರೀತಿದ ಇತ್ತನೆ ಲೈಕ್ ಬತ್ತೊಂದುಂಡು. ಅಂಡ ಇನಿ ಈ ಒಂಜಿ ಪ್ರಾಕ್ಟೀಸ್ ನೆನ್ನ ತೂದಾನ ಎಂಕ್ಲೆ ಮಸ್ತ್ ಖುಷಿ ಆಂಡ್.
Sir, thank you.
Scenery act ಭಾರಿ ಒರಿಜಿನಲ್ ಆತು, ನೈಜ ನೈಜ ಆ್ಯಕ್ಟ್ ಮಾತಾರ್ನಲ್ಲ ನಿಜವಾದ ಖಂಡಿತ ಇನ್ನು ನೂ- ಒಂಜಿ ಐವತ್ತು ದಿನ ಬಲಿಪುಣ ಪಿಕ್ಚರ್.
Thank you sir, thank you.
ಒಂಜಿ ಡಿಫರೆಂಟ್ ಪಿಕ್ಚರ್ ಅಂದ್ ಡಿಫರೆಂಟ್ ಪಿಕ್ಚರ್ ಒಂಜಿ ಸ್ಪೆಷಲ್ ತೂನಗನೆ ಗೊತ್ತಾಗುಂಡು. Okay, thank you.
Thank you, thank you.
ಒಂಜಿ ಅಲ್ಲಿದ ಸೊಡಗು ಬಾರಿ ಖುಷಿಯಾದ ದೆತ್ತಿದೆ ರಕ್ಷಿತ್ ಶೆಟ್ಟಿ. ಒಂಜಿ ಎಡ್ಡೆ ರೀತಿ ನಡಪಾಡು ನಮ್ಮ ಅಲ್ಲಿದವತೆ.
Thank you.
ಸರ್, ಎಂಚ ಸರ್ ಇದಾಗಿ?
ಬಾರಿ ಪೊರ್ಲಾತುಂಡು. ಬಾರಿ ಒಂಜಿ ಮಿಡ್ಲ್ ಕ್ಲಾಸ್ ದಾಕ್ಲು ನಿನ್ನ ಖಂಡಿತ ತೂವೊಡು. ಒಂಜಿ ಅಮ್ಮೆರ್ ಜವಾಬ್ದಾರಿ ಇಜ್ಜಂದೆ ಇತ್ತುಂಡ ಒಂಜಿ ಇಲ್ಲಡ್ ಏತ್ ಕಷ್ಟ ಆಕ್ಲು ತನ್ನ ಜೀವನ ಮಲ್ಪೆರಂದ್ ಪೊಂಜೋಕ್ಲೆಗ್.
ಒಂಜೋಕ್ಲೆಗ್
ಖಂಡಿತ ಆತಲ ಬಾರಿ ಪೊರ್ಲುಡು. ಪ್ರತಿ ಒಂಜಿ ಸ್ಟೆಪ್ ಬೈ ಸ್ಟೆಪ್ ಮಾತೆರ್ಲ ಆಕ್ಟ್ಲ ಅಂಚನೆ ಒಂಜಿ ಸಮಾಜಗೂ ಒಂಜಿ ಸಂದೇಶ ಕೊರ್ಪುನಂಚಿನ cinema.
ಸಂದೇಶ. Okay sir, thank you.
ಮಾತೆರ್ಲ ತೂವೊಡು.
Thank you Sajanna.
ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೊಸತನ ಯಾವುದು ಬೇಕು ಅದನ್ನ ಈ ರಕ್ಷಿತ್ ಶೆಟ್ಟಿ ಮತ್ತು ಅವರು ಟೀಮ್ ಕೊಟ್ಟಿದೆ. ಆ, ನಾನು ಅದನ್ನ ಅಬ್ಸರ್ವ್ ಮಾಡಿದ್ದು ಇಷ್ಟೇ, ಒಂದು ಹೀರೋಯಿನ್ನ ಕುತ್ತಿಗೆಯಲ್ಲಿರುವಂತ ಕಟೀಲ್ ತಾಯಿಯ ಫೋಟೋ, ಲಾಸ್ಟಿಗೆ ಎಂಡಾಗಿ ಬರುವಂತ ಕಟೀಲ್ನ ತಾಯಿ ದುರ್ಗಾ ಪರಮೇಶ್ವರಿ ಫೋಟೋ. ಕಟೀಲ್ನ ದುರ್ಗಾ ಪರಮೇಶ್ವರನ್ ನಂಬಿದವರನ್ನು ಯಾರತ್ತೂ ಕೂಡ ಕೈ ಬಿಟ್ಟಿಲ್ಲ. ಆ ಫೋಟೋವನ್ನು ಇಟ್ಟುಕೊಂಡು ಆ ದೇವರ ಮೇಲೆ ಗೌರವ, ಅಭಿಮಾನ, ಪ್ರೀತಿ, ನಂಬಿಕೆಯನ್ನು ಇಟ್ಟುಕೊಂಡು ಸಿನಿಮಾ ಮಾಡಿದ್ದಾರೆ. ಆ, ಇಡೀ ಫ್ಯಾಮಿಲಿ ಬಂದು ನೂರಕ್ಕೆ ನೂರು ಎಂಜಾಯ್ ಮಾಡುವಂಥ ಸಿನಿಮಾ. ಎಷ್ಟು ಕಾಮಿಡಿ ಬೇಕು, ಎಷ್ಟು ಸ್ಟೋರಿ ಬೇಕು ಅಷ್ಟೇ. ಆ, ಪ್ರಸ್ತುತ ಒಂದು ಸಿನಿಮಾದಲ್ಲಿ ಯಾವುದು ಬದಲಾವಣೆ ಬೇಕು, ಜನರೇನು ಬದಲಾವಣೆ ಬಯಸಿದ್ರು ಅದನ್ನ ಜಂಗಲ್ ಮಂಗಲ್ ಕೊಟ್ಟಿದೆ. ನೂರಕ್ಕೆ ನೂರು ಎಲ್ಲರೂ ಬಂದು ನೋಡಿ ಒಂದು ಇತಿಹಾಸ ಸೃಷ್ಟಿ ಮಾಡುವಂತ ಒಂದು ಹೊಸ ಪ್ರತಿಭೆಗಳನ್ನ ಆ, ಕರಾವಳಿಯಿಂದ ನಾವು ನಮಗೂ ಕೂಡ ಒಂದು ಖುಷಿ ಇದೆ. ಆ, ಯಾಕೆ ಅಂತ ಬೇರೆ ಬೇರೆ ಶೆಟ್ಟರುಗಳು ಬರ್ತಾ ಇದ್ದಾರೆ, ಅವ್ರ ಜೊತೆ ಇವರು ಕೂಡ ಒಂದು ಲಿಸ್ಟ್ ಅಲ್ಲಿ ಬರ್ಲಿ. All the best.
Yes, thank you, thank you so much ಅಣ್ಣ ನಿಮಗೆ. Thank you sir. ಎಂಚ ಸರ್?
ಬಾರಿ ಕುತೂಹಲಡು ತೂವೊಂದಿತ್ತೆ. ಎಂಕ್ಲೆ ಮಾತ ಈ ವಯಸ್ಸಾಯಿನಕ್ಲೆಗ್ ಪಿಕ್ಚರ್ ಪೋಪುನ ಮಾತ ಒಂತ ಕರ್ಮ ವಿಚಾರ ಕಮ್ಮಿ ಆವೊಂದಿತ್ತು.
Okay,
ಆಂಡ ಈ ಪಿಕ್ಚರ್ ತೂದು ನಿಜವಾದ ಆಂಡ್ಲ ಒಂಜಿ ಹೊಸ ಪ್ರತಿಭೆಲು ಪ್ರತಿಭೆಲು ಮಾತ್ರ ಅತ್ತು ಹೊಸ ರೀತಿದ ಒಂಜಿ ವ್ಯವಸ್ಥೆಯನ್ನು ಕೊಣತ್ ಕೊರ್ತೆರ್. ಭಾರಿ ಪೊರ್ಲಾಂಡ್, ಭಾರಿ ಖುಷಿ ಆಂಡ್ ಎಂಕೊಂಜಿ ವಯಸ್ಸಾಯನಾಗ. ಇಂದು ಮಾತೆರ್ಲ ಪ್ರತಿಯೊಂಜಿ ಪರಬೇರೆಡ್ದು ಜೋಕ್ಲೆ ಮುಟ್ಲ ತೂಪುನಂಚಿನ ಒಂಜಿ ವ್ಯವಸ್ಥೆ ನೆಟ್ ತೋಜಿದ್ ಬರ್ಪುಂಡು. ಮಹಾಲಿಂಗೇಶ್ವರ ಉಳ್ಳಾಲ್ ತೆಪ್ಪೆ ಈ ಮಲ್ತನಂಚಿನ ಈ ಜೋಕ್ಲೆಗ್ ಉತ್ತರೋತ್ತರ ಅಭಿವೃದ್ಧಿ ಮಲ್ತದು ಈ ಪ್ರಚಾರ ಎಡ್ಡೆ ರೀತಿಯ ಬತ್ತು ನನಾತನಗಳು ಸಮಾಜ ಕೊರ್ಪುನಂಚಿನ ವ್ಯವಸ್ಥೆ ಆವಡನ್ ಪಂಡದು ಪ್ರಾರ್ಥನೆ ಮಲ್ತೊಂದುಲ್ಲೆ. ಮಾತೆರೆಗ್ಲ ಎಡ್ಡೆ ಆವಡ್.
thank you sir, thank you, thank you, thank you, thank you.
All the best, good luck.
Okay ಅಣ್ಣ, ಎಂಚ?
ಬಾರಿ ಶೋಕಾತಂಡು. ಹೊಸ ಒಂಜಿ ಪ್ರಯತ್ನ ಮಂದಿರ ಸುರುತಾದ ರಕ್ಷಿತ್ ನಮ್ಮ ಊರ್ದಾರ ಆರ್ ಡೈರೆಕ್ಷನ್ ದಾದ ಜತ್ತದೇರ್ ಎಂಕ್ಲೆಗ್ ಅವು ಬಾರಿ ಖುಷಿ. ಆ, ಈ ಸಿನಿಮಾದ ವಿಶೇಷತೆ ಪಂಡ ಸ್ಕ್ರೀನ್ ಪ್ಲೇ. ಒಂಜರೆ ಗಂಟೆಡ್ ಇಡೀ ಸಿನಿಮಾನ ಸಸ್ಪೆನ್ಸ್ ಇಟ್ಕೊಳೋದು ಎಂಗೇಜ್ ಮಂತದ್ ಆ ಸ್ಕ್ರೀನ್ ಪ್ಲೇ. ಒಂಜಿ ಎಲ್ಯ ಕತೆ ಬಟ್ ಬಾರಿ ಶೋಕುಡು ಓಲ್ಲ ಬೋರ್ ಆವಂದ್ ಲೆಕ್ಕ ಆ, ಪ್ರಯತ್ನ ಮಂತದ್ದು ಒಂಜಿ ಎಡ್ಡೆ ಕಂಟೆಂಟ್ ಕೊಡ್ತೀರಿ. ಬಟ್ ಏತೋ ಸರ್ತಿ ನಮದಾದ ಪನ್ಪನ ಕಂಟೆಂಟ್ ಥಿಯೇಟರ್ ಪೋಯ್ ಬೊಕ್ಕ ಓ ಎಡ್ಡೆ ಸಿನಿಮಾಗೆ ಅಂದ್ ಪನ್ಪ. ಸೊ ಅವು ಆ ಒಂದ್ ಲೆಕ್ಕ ಮಾತೆಲ್ಲ ಏನಾತ್ ಬೇಗ ಥಿಯೇಟರ್ ಬರ್ತದೆ. ಇಂದೇ ಶುಕ್ರವಾರದೇ ಥಿಯೇಟರ್ ಜಿಂಜಾವ್ ಲೆಕ್ಕ ಮನ್ಪ್ಲೆ. ಶೋಕದ ಮೂವಿ. ಅಂಚನೆ ಯಶ್ ಶೆಟ್ರಿಗ್ಲ ಎನ್ನ ವಿಶಸ್. ಬಾರಿ ಶೋಕ್ ಪರ್ಫಾರ್ಮೆನ್ಸ್ ಕೊಡ್ತೀರಿ. ಹೋಲ್ ಟೀಮ್ಗೆ ಆಲ್ the best ಅಂತ.
Yes sir, thank you so much.
ಮಾತಾ ಸಿನಿಮಾದ ರಿಲೀಸ್ ನಮ್ಮಳು ಬರೋಂದಿಪ್ಪೆ. ಐಟ್ ಸ್ಪೆಷಲಿ ಈ ಫಿಲ್ಮು ಸುಮಾರು ಮುಕ್ಕಾಲು ಮುಕ್ಕಾಲು ಗಂಟೆ, ಒಂಜರೆ ಗಂಟೆ ಎಂಚ ಸಮಯ ಪೋಣಂದು ಗೊತ್ತಾಪುಜಿ. ಒಂಜಿ ಅವು ಎಂಚಲ ಮನರಂಜನೆ ಆದಿಪ್ಪು. ಅಂಡ ಸ್ಟೋರಿಲ್ ಆ ಬೊಕ ವಿಡಿಯೋಗ್ರಾಫಿ, ಐನ ಮ್ಯೂಸಿಕ್ ಪ್ರತಿ ಒಂಜಿಲ, ಬೊಕ ಆ ಕತೆ ಎಂಚ ಓಡೆಗೆ ಪೋದು ಓಡೆಗೆ ಪೋದು ಮುಟ್ಟುನಂದು ಆ ಡೆಡ್ ಎಂಡ್ ಆಪುನ ಟೈಮ್ ಗಾನಗ ರಿಯಲಿ ಒಂಜಿ ಹೊಸ ನಮೂನೆದ. ಆಕ್ಚುಲಿ ಇತ್ತೆ ನಮ್ಮ ದುಂಬುಡ್ದೆ ಪತ್ತ ಐವ ವರ್ಷಡ್ದು ತೂಪುನ ಸಿನಿಮಾಗು ಇತ್ತೆದ ಒಂಜಿ ಹೊಸ ಮೋಡರ್ನ್ ಸಿನಿಮಾಡು ನಮ್ಮ ಈ ಊರ್ದಾಗ್ಲಿ ಈತ್ ಶೋಕ್ ಮಲ್ಪೆರ ಆಪುಂಡ ಅನ್ಪುನ ಒಂಜಿ ಪ್ರಶ್ನೆ ಎಂಕ್ಲೆಗ್ ಮೂಡ್ದು ಬತ್ತಂಡು. ಸೂಪರ್ ಫಿಲ್ಮ್ ಐಡ್ ದಾಲ ಪಾತಿರಜಿ ನಿನ್ನ ಪ್ರತಿಯೊರಿಲ ತೋಡೈನವೇ ಸಿನಿಮಾ ಅಂದ ಯಾನ್ ಭಾವಿಸಾತೆ. ಯಾನ್ ಬತ್ತನೆ ಮಾತೆಲ್ಲ ಎಡ್ಡೆಂದೇ ಪನ್ಪೆ ಆಂಡಲ ಐಟ್ಲ ಇತ್ತೆ ಭಾವತೀರ ಯಾನ ಅನ್ಪುನ ಒಂಜಿ ಫಿಲ್ಮ್ ರಿಲೀಸ್ ಆಂಡ್ ಅವು ಒಂಜಿ ನಮೂನೆದ ಸ್ಟೋರಿ ಆಂಡ ನೆಟ್ ಎಂಕ್ ಫೋಟೋಗ್ರಫಿ ಭಾರಿ ಭಾರಿ ಶೋಕ್ ಶೋಕ್ ಬತ್ತನ್. ಆ ಕಾಡದ ಸೀನ್ ಅವು ಒಂದು ಮಾತ ಮಾತ ಬೊಕ್ಕ ಅಕ್ಲೆನ ಆಕ್ಟಿಂಗ್ಲ ಭಾರಿ ಶೋಕ್ ಆತನ, ನ್ಯಾಚುರಲ್ ಆತನ, ಭಾರಿ ಪೊರ್ಲಾತನ. ಈ ಫಿಲ್ಮ್ ಖಂಡಿತವಾದ ಬಾಯಿಡ್ದು ಬಾಯಿ ಪ್ರಚಾರ ಆದ್ ಎಡ್ಡೆ ನಡಪುನು ಅನ್ಪುನೆಟ್ ಎಂಕ್ ವಿಶ್ವಾಸ ಅಂಡ ದೇವರೆಡ್ಡೆ ಮಲ್ಪಡು.
Okay sir, thank you so much sir, thank you.
That police ಅಧಿಕಾರಿ ಅದು ಯಾನೇ ಯಾನೇ ಆಕ್ಟ್ ಮಂದಿನಿ ಬಾರಿ ಮಾಸ್ಕ್ ಪಡ್ದೆ ಅಂಡ ಕೊರೋನಾ ಟೈಮ್ ಮಾಸ್ಕ್ ಪಡ್ದೆ.
ಈ ರೀತಿ ಬಟ್ ಮಾಸ್ಕ್ ಮಾಡ್ತಿದ್ದಾರೆ.
ಯಾನೊಂದು ಪಾರ್ಟಿಸಿಪೇಟ್ ಮಂತನ ರಡ್ನೇ ಮೂವಿ ಒಂಜಿ ದೂರದರ್ಶನ ಕನ್ನಡ ಮೂವಿ ಇಟ್ಲೆ ಯಾನ್ ಆಕ್ಟ್ ಮಂತಿತ್ತೆ. ಬಟ್ ಎಂಕ್ ಬಾರಿ ಖುಷಿ ಆಂಡ್ ಅಂದಿಟ್ಟದಾಯ್ತಂಡ ಒಂಜಿ ಸ್ಟೋರಿ ಆಯ್ತೊಟ್ಟೆ ಲೋಕಲ್ ಆದಿತ್ತನ ಒಂಜಿ ಕೆಲವು ಲ್ಯಾಂಗ್ವೇಜ್ಗಳು ಬೊಕ್ಕೊಂದಿಟ್ಟು ಮಂತನ ಆಕ್ಟಿವ್ನೆಸ್ ಒಂದು ಪೂರ ಭಾರಿ ಖುಷಿ ಆಂಡ್ ಎಂಕ್ಲೆಗ್. ಅಂದೆಟ್ಟು ದೂರದರ್ಶನ ಇತ್ತನ ಅಂದೆಟ್ಟಿತ್ತನ ಮೂವಿತ ಆಕ್ಟರ್ ನಕ್ಲ ಬಾರಿ ಸೋಷಲ್ ಆತ್ ಏರ್ಲ ಒಂಜಿ ಬೇತೆ ಬೇತೆ ಆಕ್ಟರ್ ನಕ್ಲ ಅಂತಂದೆ ಬಾರಿ ಖುಷಿ ಆತ ಎಂಕ್ಲ ಪಾರ್ಟಿಸಿಪೇಟ್ ಮಾಡ್ತಾನೆ. ಒಂದು ಸಾಮಾನ್ಯವಾದ ಬಲ್ಪುಗೆ ಎಂಕ್ಲ ಎಂಟು ಗಂಟೆಗೆ ಶುರು ಅಂದನ ಬಯ್ಯಟ್ ಐದೂವರೆ ಗಂಟೆ ಮುಟ್ಟಲ್ಲ ಆ ಒವೇ ಒಂಜಿ ನೆಟ್ವರ್ಕ್ ಇದ್ಯಂದ್ರೆ ಏರಿಯಾಟ್ಲ ಬಾರಿ ಖುಷಿ ಎಂಕ್ಲ ಇಂದು ಆತಂಡೆ. ಅವತ್ತಂದೆ ಹೀರೋಲ ಹೀರೋಯಿನ್ಲ ಒಂಜಿ ಇಲ್ಲ ಲೆಕ್ಕ ಎಂಕ್ಲ ಆಕ್ಟ್ ಮಂತಿತ್ತ ಅಂಚ ಭಾರಿ ಖುಷಿ ಆಣ ಎಂಕ್ಲೆಗ್. ಸೊ ಒಂದು ಸಕ್ಸಸ್ ಆವಡು ನಮ್ಮ ದಕ್ಷಿಣ ಕನ್ನಡದ ಭಾರಿ ಒಂಜಿ ಖುಷಿಟ್ ಒಂದು ಆವಡು ನಡೆದ ಎನ್ಕೊಂಡು.
Thank you.
ಬಂಡ ನಮ್ಮ ದುಂಬುದ ಪಿಕ್ಚರ್ ಹಿಡ್ದಲ ಇತ್ತೊಂಜಿ ಆ ಪ್ಯಾಟರ್ನ್ ಎಡ್ಡೆ ಬುಕ್ಕೊಂಜಿ ಇದಾಯ್ತ ಬಂಡ ಹಿಂಗ್ ಬಾರಿ ಖುಷಿ ಆಯಿನೆ ಬಂಡ ಒಂಜಿ ನೈಜ ಆಕ್ಟ್ ತಾಯಕ ಬಂಡ ಆ ಬೆಂಗಳೂರು ಬತ್ತದ ಆ ಒಂಜಿ ಪೊಣ್ಣು ನಮ್ಮ ಕುಡ್ಲದ ನಮ್ಮ ಒಂಜಿ ಐಲ್ನ ಇಂಕ್ ಐಡ್ದಲ ಖುಷಿ ಆಯಿನ ಇಂಚ ಬತ್ತಂಡ ಇರ್ಲಿ ಒಂಜಿ ಸುಳ್ಳಿ ಅದಾರ ಆ ಮಡಪಾಡಿದ ಊರು ಬಣ್ಣಗ ಆ ಕಾಡದ ಒಂಜಿ ದೃಶ್ಯ ಪಂಡ ನಮಕ್ ಊರು ದಕ್ಲ ಆಂಡಲ ನಮಕ್ಕೊಂಜಿ ಗೊತ್ತುಂಡು. ಆಂಡಲ ಆ ಒಂಜಿ ಆ ಆ- ಆ ಬೆಂಗಳೂರು ದಂಚಿನ ಆ ಊರುಡ್ದು ಬತ್ತದ ನಮ್ಮ ಊರದ ಪೊಣ್ಣನ ಒಂಜಿ ಒಂಜಿ ಅಂಗನವಾಡಿದ ಒಂಜಿ ಟೀಚರ್ನ ಆಕ್ಟ್ ಮಾಡ್ಬಿಟ್ಟು ಆತು ಸುಲಭ ಇಚ್ಚಿ ದಾಯಕ ಬಣ್ಣಗ ಅವು ನ್ಯಾಚುರಲಿ ಬರ್ತದೆ. ಒರಿ ಡೈರೆಕ್ಟ್ ಬಂತದೇರಿಂದ ಮನೆಯರಾಬಜಿ ಪಂಡ ನಮ್ಮ ಊರುಡೆ ಇದ್ದಿದ್ದು ಒಂಜಿ ಆ ಸಾಲೆಗೆ ಹೋಗುದು ಆ ಜೋಕುಲ್ಡ ಪಾತೆರ್ನ ಅಂಜಿ ಒಂಜಿ ರಡ್ನೇದಾಯ್ತ ಬಂಡ ಆ ಒಂಜಿ ಕತೆಯನ್ನು ಕೊಂಡದ್ದು ಒಂಜಿ ಕತೆ ಕೊಂಡದ್ದು ಜಾಯಿಂಟ್ ಮಂತದನ ಅಂಚಿತನ ಕತೆಯನ್ನು ತೂತುಜಿ ದಯಬಂಡ ನಮ್ಮಲ ನಮ್ಮ ಕರಾವಳಿ ಭಾಗದಾಗ್ಲಿಗ್ಲೆ ಇಂಚಿನ ಒಂಜಿ ಕತೆ ಮನ್ಪೋಲಿ ಇಂದು ಬಂಡದು ಪೂಜಾದರಿತ ಅಂಚನೆ ಬುಕ್ ಎಂಕಲ್ನ ಡೈರೆಕ್ಟರ್ ಡೈರೆಕ್ಟರ್ ಬಂಡ ಆರ್ಲೊಂಜಿ ಆ ದೇವಿನ ಒಂಜಿ ಆರಾಧಕಿ ಅಂಚಾದ ನಮ್ಮ ನಮ್ಮ ಬತ್ತನ ಆ ದುರ್ಗಾ ಪರಮೇಶ್ವರಿ ಅಂಚನೆ ಈರ್ ಈರ್ ಯಾನ್ ಒಟ್ಟುಗು ನಮ್ಮದ ಆರಿಕೋಡಿದ ಆ ಅಪ್ಪೆನ ಅನುಗ್ರಹ ಉಂಟು. ಈ ಚಿತ್ರದಂಡಗ್ ಆ ಅಕ್ಲ ಸಂಪೂರ್ಣ ಅನುಗ್ರಹ ಇತ್ತದು. ಈ ಇಂದು ಶತದಿನ ಆಚರಣೆ ಮಂತದ್ದು ಅಕ್ಲಿಗೆ ನನಮಿತ್ತಿಗೆ ಎಡ್ಡೆಡ್ಡೆ ಪಿಕ್ಚರ್ ಮನ್ಪುಣ ಅನುಗ್ರಹಣ ಮಂತು ಕೊರಡನ್ ಬಂದು ಯಾನ್ ನಮ್ಮ ಬತ್ತನ ಜನ ಅಪ್ಪೆ ಆ ಒರ್ತೆಪ್ಪೆ ಉಳ್ಳಾಳಿ ದುರ್ಗಾ ಪರಮೇಶ್ವರಿ ಯಾನ ನಟ್ಟೊಂದು ಬರ್ಪೆ ಅಂಚನೆ ಅಕ್ಲಿಗೆ ಎಡ್ಡೆ ಮನ್ಪಡನೆ ಎನ್ನ ಒಂಜಿ ಈರ್ನ ಎನ್ನ ಅಂಚನೆ ಅಪ್ಪೆ ಆರಿ ಕೋಡಿದ ಆ ಚಾಮುಂಡೇಶ್ವರಿ ಅಕ್ಲಿಗೆ ಅನುಗ್ರಹ ಮನ್ಪೊಡು ಮಂದ್ ಏನು ಈ ಪೊರ್ತುಡು ಈ ಅಕ್ಲಿಗೆ ಪ್ರಾರ್ಥನೆ ಮಂತುಂಡು.
ಓಕೆ ಸರ್, ನಿಮಗೂ ಇಷ್ಟ ಆಯ್ತು, ನನಗೂ ಇಷ್ಟ ಆಯ್ತು. ನೋಡ್ಲೇಬೇಕು ಜಂಗಲ್ ಮಂಗಲ್. ಆಕ್ಚುಲಿ ಅವರು ಹೀರೋಯಿನ್ ಬ್ಯಾಂಗ್ಳೂರ್ ಅವರು. ಈ ಊರಿಗೆ ಬಂದು ಸುಳ್ಯದ ಮಡಪಾಡಿಯಲ್ಲಿ ಆ ಊರಿಗೆ ಹೊಂದಿಕೊಂಡು ಆಕ್ಟಿಂಗ್ ಮಾಡೋದು ಅಷ್ಟು ಈಸಿ ಇಲ್ಲ. ಇಲ್ಲಿಯ ಜನಜೀವನಕ್ಕೆ ಹೊಂದಿಕೊಂಡು ನ್ಯಾಚುರಲ್ ಆದ ಆಕ್ಟಿಂಗ್ ಕೊಟ್ಟಿದ್ದಾರೆ. ಒಂದ್ಸಲ ನೋಡ್ಲೇಬೇಕಾದ ಮೂವಿ ಜಂಗಲ್ ಮಂಗಲ್. ನಮ್ಮ ಒವೇ ಊರುಡು ಇತ್ತಿಲ್ಲ ಬತ್ತದು ತೂವೊಡು. ನಮ್ಮ ಊರು ಪಂಡ ನಮ್ಮ ದಕ್ಷಿಣ ಕನ್ನಡ, ನಮ್ಮ ತುಳುನಾಡು. ತುಳುನಾಡದ ಆಚಾರ ವಿಚಾರ ಮುಲ್ಪದ ಒಂಜಿ ಜನಜೀವನದಾದೊಂಡು. ಇದಕ್ಕೆ ಒಂಜಿ ಬ್ಯಾಂಗ್ಳೂರದ ಒಂಜಿ ಹೀರೋಯಿನ್ ಬತ್ತದು ಹೊಂದಾಣಿಕೆ ಆದ್ ಮೂಲ ಆಕ್ಟಿಂಗ್ ಮಲ್ಪನ ಪಂಡ ಆತ ಈಸಿದ ವಿಚಾರ.
ಪಲ್ಲೆ ಎಂತ ಸಾವ್ದೆಲ್ಲ ಮಾಡುವಾರ ಮರ್ಲೆ.
ಹೆಂಗಾಯ್ತು ಹೇಳೋ?
ಸರಿ, ಎಂತಿದೆ ಇದೆಲ್ಲ ಮಾಡುವಾರ ಏರಿ?
ಹ? ಹೇಳೋ ಅಜ್ಜಿ ಪೊನ್ನಲಕ್ಕೆ ಪಾತಿರ್ಲೆಂದು
ಹಾ, ಬೇಡ ಮರ್ಲಿ ನಿಕ್ಲಿಗೆ ಸಾವು ದಾದೆ
ಎಂತ ಜಂಗಲ್ ಮೇ ಜಿಂಗಲ್ ಅಲ್ಲ, ಈ ಜಿಂಗಲ್ ಅಲ್ಲ ಪುದರ್ ಮತ್ತೆ ಈ ರೇಪ ಈ ತರ ಗೊತ್ತಿಲ್ಲ. ಜಂಗಲ್ ಮೇ ಜಿಂಗಲ್ ಅಲ್ಲ ಅಂದ್ ಜಂಗಲ್ ಜಿಂಗಲ್ ಅಲ್ಲ.
ಹೋಯ್ನು.
ಓಕೆ ಪಲ್ಲೆ, jungle jingle jungle Mangal
Jungle jingle jungle sorry jungle Mangal ಬಾರಿ ಶೋಕದ ಮೂವಿ. ದಾಯ ಪಂಡ ಊರುಡೆ, ನಮ್ಮ ಊರುಡೆ ಆಯ್ನ ಅಂಚಿನ ಗುತ್ತಿಗಾರಡು ಈರ್ನ ಊರ್ಲ ಕೈತಾಲ್, ಈರ್ನ ಊರ್ಲ ಕೈತಾಲ್.
ಮಡಪಡಿ. ಹಾ ಹಾ ಹಾ
ಸೊ ನಮ್ಮ ಊರ್ದಾಕ್ಲೆಗ್ ಸೂರುಗು ಸಪೋರ್ಟ್ ಮನ್ಪೊಡು ನಮ್ಮ ತುಳು ಆವಡು ಕನ್ನಡ ಆವಡು ಏರು ಊರ್ದಾಕ್ಲು ಮಲ್ತೇರು ಅಕ್ಲೆಗ್ ಸೂರುಗು ಸಪೋರ್ಟ್ ಮನ್ಪ್ಲೆ.
ಕರೆಕ್ಟ್.
ಬೊಕ ಮೂವಿದ ಬಗ್ಗೆ ಬರೋಡಂಡ ಎಡ್ಡೆ ಜಾನರ್ದ ಮೂವಿ, ಡೈರೆಕ್ಷನ್ ಎಡ್ಡೆ ಆತಂಡು, ನ್ಯಾಚುರಲ್ ಆದ ಆಕ್ಟಿಂಗ್ ಮಲ್ತಿದ್ದೇರು ಪೂರ ಇರ್ಲ ಭಾರಿ ಖುಷಿ ಅಂಡ್ ಸ್ಕ್ರೀನ್ ಪ್ಲೇ ಪೂರ ಸಕ್ಕತ್ತಾದಿತ್ತಂಡು.
ಓಕೆ,
ಲಾಸ್ಟ್ ಕೊಂಚ ಥ್ರಿಲ್ಲಿಂಗ್ ಎಡ್ಡೆ ಆತಂಡು.
ರೈಟ್ ಆಯ್ತು. ಅದೇ ಒಂಜಿ ಡೈಲಾಗ್ ಅಲ್ಲಿ ನೆನಪುಂಡ?
ಡೈಲಾಗ್ ಎಂಚಿನಿ ಮುಕುಲು ಬತ್ತಿನಿ ಜಂಬರಗೆ ನಾನು ಅವ್ರಿಗೆ
ಓಕೆ, ಬೇಲೆಗೆ ಮತ್ತಿರ.
ಆ ಅಂದು ಬೇಲೆಗೆ ಬರ್ತೀನಿ ಅದಕ್ಕೆ.
ಓಕೆ ಓಕೆ ಸರಿ.
Okay okay
Anyway, thank you so much. Upcoming ಮೇರ್ನೆಲ್ಲ ಮಸ್ತ್ ಮೂವೀಸ್ ಬರೋದುಂಟು. Thank you so much.
thank you, love you, Jai.
Jai. Yes okay yes okay thank you. Yes okay ಅಂದೆ.
ನನ್ನ ಕೃತಿಕಾ, follow ಅಂತಂದ್ರೆ ಯಾನ್ ಮಸ್ತ್ fan.
Okay, thank you thank you thank you. Yes okay, thank you. Super. ಯಾನು honest review actually. Yash Bhai, madam, Harshita madam, ನಮಸ್ತೆ, ಹೇಗಿದ್ದೀರಿ?
ನಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನ್ ಆರಾಮ ಸರ್. ಎಂಚುಲ್ಲರ್?
ಯಾನ್ ಆರಾಮಲ್ಲ ಸರ್.
ಬಟ್ ನೀವ್ ಆರಾಮಾಗಿರಕ್ ಬಿಡ್ತಿಲ್ಲ ನಮ್ಮನ್ನ.
ಯಾಕೆ, ಏನಾಯ್ತು?
ಸೋಷಿಯಲ್ ಮೀಡಿಯಾದಲ್ಲ ಈ ಕಮೆಂಟ್ಸ್ ನೋಡಿದ್ರೆ ನಮ್ಗೆ ಏನಿದು ಅನ್ನೋ ತರ ಆಗ್ಬಿಟ್ಟಿದೆ.
ಎಸ್, ಎನಿವೆ, ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಪಾದಗಳಿಗೆ ಅಡ್ಡ ಬೀಳ್ತಾ, ಕಟೀಲಿ ನಮ್ಮ ದುರ್ಗಾ ಪರಮೇಶ್ವರ ಅಮ್ಮನ ಕಾಲಿಗೆ ಅಡ್ಡ ಬೀಳ್ತಾ, ಇವತ್ತು ಜಂಗಲ್ ಮಂಗಲ್ ಮೂವಿಯ ಪ್ರೀಮಿಯರ್ ಶೋ ನೋಡಿ ಬಂದೆ. ಸೀರಿಯಸ್ಲಿ ಹೇಳ್ತೀನಿ, ನೀವು ಇದ್ದೀರಂತೇಳಿ ಹೇಳೋದಲ್ಲ, ನೀವು ಇಲ್ಲ ಅಂತಲೂ ನಾನು ಹೇಳೋದಲ್ಲ. ನೀವು ನಮ್ಮ ತುಳುನಾಡಿನವರು, ಇಡೀ ಕರ್ನಾಟಕ. ನಾನು ಮೊನ್ನೆ ಮಾಡಿರುವಂತ ಒಂದು ಶೂಟ್ನ ಬಳಿಕ ಜಂಗಲ್ ಮಂಗಲ್ ಅಂತ ಹೇಳುವಂತ ಕೇವಲ ಒಂದೂವರೆ ಗಂಟೆ ಇರುವಂತ ಈ ಮೂವಿಯನ್ನು ನೀವು ನೋಡ್ಲೇಬೇಕು. ಇವರಿಬ್ಬರಿಗಾಗಿನೂ ನೋಡಬೇಡಿ, ಡೈರೆಕ್ಟರ್ಗಾಗಿನೂ ನೋಡಬೇಡಿ. ಒಂದು ಒಳ್ಳೆಯ ಕತೆ ಇದೆ. ಆಫ್ಟರ್ the long time ಒಂದು ಕನ್ನಡದಲ್ಲಿ ಒಂದು ಒಳ್ಳೆಯ ಸಿನಿಮಾ ಬಂದಿದೆ ಅಂತ ಹೇಳುವ ಉದ್ದೇಶದಿಂದ ನೀವು ನೋಡ್ಲೇಬೇಕು.
ಇವರು ಆಕ್ಚುಲಿ ಯಶ್ ಶೆಟ್ಟಿ ಅವರು ಇವತ್ತು ಇನ್ನು ಸ್ವಲ್ಪ ದಿನದಲ್ಲಿ ಕೆಡಿ ಅನ್ನುವ ದೊಡ್ಡ ಮೂವಿ ಬರ್ತಾ ಇದೆ. ಅದರಲ್ಲಿ ಧ್ರುವ ಸರ್ಜಾ ಇದ್ದಾರೆ, ಅದರಲ್ಲಿ ಶಿಲ್ಪಾ ಶೆಟ್ಟಿ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರಿಗೆ ಆಕ್ಟಿಂಗ್ ದೊಡ್ಡ ವಿಷಯ ಅಲ್ಲ. ಬಟ್ ಇವರು ಹರ್ಷಿತಾ ಅವರು ಬೆಂಗಳೂರಿನವರಾದ್ರೂ ಕೂಡ ನಮ್ಮ ಊರಿನ ಸೊಗಡಿಗೆ ಸರಿಯಾಗಿ ನಮ್ಮ ಹಳ್ಳಿಯಲ್ಲಿ ಯಾವ ರೀತಿ ನ್ಯಾಚುರಲ್ ಆಕ್ಟಿಂಗ್ ಕೊಡಬೇಕು ಅದನ್ನ ಕೊಟ್ಟಿರೋದಕ್ಕೆ ನಿಮಗೆ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ. ಒಬ್ಬ ನ್ಯಾಚುರಲ್ ಆಕ್ಟ್ರೆಸ್ ನಮ್ಮ ಕನ್ನಡಕ್ಕೆ ಸಿಕ್ಕಿದ್ದಾರೆ ಎಂದು ನಾನು ಭಾವಿಸಿದ್ದೀನಿ, ಮತ್ತೆ ಅದು ಹಂಡ್ರೆಡ್ ಪರ್ಸೆಂಟ್ ಟ್ರೂ. ನಾನು ಹೇಳ್ತೀನಿ ನೋಡಿ, ಭಾಷೆ ಮಾಡಿ ಎಲ್ಲ ಚಪ್ಪಾಳೆ ಹೊಡೆದಿದ್ದಾರೆ. So thank you so much. ಈರಡ ಮಾತಾಡಿದ್ರು ನಿಮ್ ಜೊತೆ ಹೇಳ್ತೀನಿ, ನೀವು ಕೂಡ ಬಂದ್ರೆ ಎಲ್ಲ ಜನರ ಮಧ್ಯೆ ಕುಳಿತು ಹೇಗೆ ಅನ್ನಿಸ್ತು ನಿಮಗೆ?
ಆಕ್ಚುಲಿ ನಾನು ಸಿನಿಮಾ ನೋಡಿರ್ಲಿಲ್ಲ, ನಾನು ಇದೇ ಫಸ್ಟ್ ನೋಡಿದ್ದು. ಡಬ್ಬಿಂಗ್ ಆಗುವಾಗ ಇಲ್ಲ, ಮ್, ಇದು ಮ್ಯೂಸಿಕ್ ಎಲ್ಲ ಆದ್ಮೇಲೆ ಇದೇ ನೋಡಿದ್ದು. ನಂಗೂ ಸಖತ್ ಖುಷಿ ಆಯ್ತು.
ಓಕೆ
ಆ, ಅಂದ್ರೆ ನನ್ಗೆ ಯಾವಾಗ್ಲೂ ನಾನು ಸಿನಿಮಾ ನೋಡುವಾಗ ಅನ್ಕೊಳ್ತಾ ಇದ್ದೆ, ಇದ್ರಲ್ಲಿ ನಾನೊಂದ್ಸಲ ಬರ್ಬೇಕಲ್ಲ ಈ ಸ್ಕ್ರೀನ್ ಮೇಲೆ ಅಂತ.
ಓಕೆ
ಸೊ ಇವತ್ತು ನಾನೇ ಇದ್ನಲ್ಲ, ಸೊ ಅದು ಒಂಥರ ಒಳ್ಳೆ ಚಿಕ್ಕ ಮಗುಗೆ ಏನೋ ಒಂದ್ ಸಿಕ್ದಾಗ ಖುಷಿ ಆಗುತ್ತಲ್ಲ, ಅಷ್ಟು ಖುಷಿ ಆಗ್ತದೆ ನನ್ಗೆ.
ಓಕೆ ಓಕೆ ನಾನು ನೀವಿದ್ದೀರ ನಿಮ್ಮ ಎದುರು ಮುಖಸ್ತುತಿಗೆ ಹೇಳೋದಲ್ಲ, ನಿಜವಾಗ್ಲೂ ಆಕ್ಟಿಂಗ್ ವಿಷಯದಲ್ಲಿ ನೀವು ಮಾತ್ರ ಸೂಪರ್, ಬಹಳ ಚೆನ್ನಾಗಿ ಮಾಡಿದ್ರೆ ನಿಮ್ಮ ಆಕ್ಟಿಂಗ್ ಕೊಂಡೊಯ್ಯುತ್ತೆ. ಸೊ ಒಂದ್ ಸಣ್ಣ ವಿಷಯದಲ್ಲಿ ನಡೆಯುವಂತ ಸ್ಟೋರಿಯಲ್ಲಿ ಎಲ್ಲರ ಮನಸ್ಸನ್ನ ಗೆದ್ದಿದ್ದೀರಿ. ಆ ದೇವರ ಆಶೀರ್ವಾದ ನಿಮಗಿರ್ಲಿ. All the very best. ಇವತ್ತು ನಾವು ಪ್ರೀಮಿಯರ್ ಶೋದಲ್ಲಿ ಹೇಳ್ಬೋದು, ಬಟ್ ಜನಗಳ ಮುಂದೆ ನಿಮ್ಮನ್ನ ಹೇಳ್ತಾರೆ, ನಿಮ್ಮನ್ನ ಹೊಗಳ್ತಾರೆ. ಆ ಒಳ್ಳೆ ದಿನಗಳು ನಿಮಗೆ ಬರ್ಲಿ. Thank you.
ನಿಮ್ ಬಾಯಾರಿಕೆಯಿಂದ ಹಂಗೆ ಆಗ್ಲಿ.
ಆಗುತ್ತೆ. ನಾನು ಲಾಸ್ಟ್ ಟೈಮ್ ಅಲ್ಲಿ ಅಂತ ಹೇಳಿದೆ, ಅಲ್ಲಿ ಅಂತ ಹೇಳಿದೆ, ಹೇಳಿ ಆ, ನಮ್ದು ಈ ಮಾಡಿರುವಂತ ವಿಡಿಯೋ ಓಡುತ್ತೆ ಒನ್ ಮಿಲಿಯನ್ ಅಂತ ಹೇಳಿದೆ.
ಅದೇ ಹೇಳಿದ್ದು ಇದು. ನಿಜ.
ಹೇಳಿಲ್ವಾ?
ಗೊತ್ತಾ? ಬಟ್ ಬೇಜಾರ್ ಏನ್ ಗೊತ್ತಾ, ಎಲ್ರು ಕಮೆಂಟ್ ಅಲ್ಲಿ ನಿಮಗೆ ಬೈತಾ ಇದಾರೆ, ಅವ್ರ ಪಾಡಿಗೆ ಅವ್ರು ಬಿಡೋದ್ ಬಿಟ್ಟು ಯಾಕಪ್ಪ ವಿಡಿಯೋ ಮಾಡಕ್ ಹೋಗಿದೆ ಅಂತ.
ಹೇಳಿಲ್ವಾ? ಹಾ. ಹೌದು, ನನಗೆ ಅದೇ ಹೇಳಿದಲ್ಲ, ಮಡಪಾಡಿಯಲ್ಲಿ ಸಿಕ್ಕಿರುವ ಜೋಡಿ ಇಲ್ಲಿ ಸಿಕ್ಕಿಬಿದ್ರು, ಇಲ್ಲಿ ಹಿಡಿದಿದ್ದೀವಿ ಅಂತ. ಯಶ್ ಭಾಯ್, ನಿಮ್ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ.
Thank you sir, thank you.
ಏನ್ ಆಕ್ಟಿಂಗ್, ಒಬ್ಬ ನಾಯಕ ನಟನಾಗಿ ನನಗೆ ಆ ಹೀರೋ ಬರುವಾಗ ಗದ್ದಲ ಅದು ಇದು ಏನಿಲ್ಲ, ಓಪನ್ ಆಗ್ತೀನಿ, ಹೀರೋ ಮುಖ ಹೀರೋಯಿನ್ ಮುಖ ಕಾಣ್ತಾ ಇರುತ್ತೆ. ಒಂದು ನ್ಯಾಚುರಲ್ ಆಗಿ ನಾವು ಮನೆಯ ಎದುರು ಭಾಗದ ಮನೆಯಲ್ಲಿ ಆಗುವ ಕಥೆಯನ್ನು ನೋಡಿರೋ ರೀತಿ ಇದೆ ನನಗೆ. ಸೊ ನಿಮಗೆ ಹೇಗೆ ಅನ್ನಿಸ್ತು? ನಿಮಗೆ ಈ ಚಪ್ಪಾಳೆಗಳೆಲ್ಲ ಮಾಮೂಲಿ, ಬಟ್ ಇದೊಂದು ಹೇಗೆ ಫೀಲ್ ಇದೆ ಅಂತ?
ಚಪ್ಪಾಳೆಗೆ ಒಂದು ನಶೆ ಅದು. ಯಾಕಂದ್ರೆ ಈ ಮೂವಿ ನಾನು ಇದಕ್ಕಿಂತ ಮುಂಚೆ ಮೂರ್ ಸಲ ನೋಡ್ಬಿಟ್ಟಿದ್ದೀನಿ.
ಓಕೆ
ಎಡಿಟಿಂಗ್ ಸ್ಟುಡಿಯೋದಲ್ಲಿ ಇರ್ಬೋದು ಅಥವಾ ಮ್ಯೂಸಿಕ್ ಮಿಕ್ಸ್ ಮಿಕ್ಸಿಂಗ್ ಅಲ್ಲಿ ಆಗಿರ್ಬೋದು. ಆಗಲೇ ಒಂದು ಕಾನ್ಫಿಡೆನ್ಸ್ ಇತ್ತು, ಈ ಮೂವಿ ಏನಾದ್ರು ಮಾಡೇ ಮಾಡುತ್ತೆ, ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಒಂದು ಮೊದಲ ಪ್ರೀಮಿಯರ್ ಶೋ ಇದು ಪುತ್ತೂರಲ್ಲಿ. ಜನ ಇದನ್ನ ಅವ್ರು ಎಂಜಾಯ್ ಮಾಡ್ತಿದ್ದ ನೋಡಿದಾಗ ತುಂಬಾ ಖುಷಿ ಆಯ್ತು. ಎಲ್ಲ ಪಂಚ್ ಡೈಲಾಗಿಗೆ ನಗ್ತಾ ಇದ್ರು. ಸೀರಿಯಸ್ ಆದಾಗ ಅಥವಾ ಯಾವುದೊಂದು ಕ್ಯೂರಿಯಸ್ ಆದಂತ ಒಂದು ಸಿಚುವೇಶನ್ ಬರಬೇಕಾದ್ರೆ ನನ್ಗೇನು ಫೀಲ್ ಆಗಿತ್ತು ಅದು ಆ ಫೀಲ್ ಅವ್ರದ್ದು ನಾನು ನೋಡ್ತಾ ಇದ್ದೆ. ಈ ಒಂದು ಭಾವನೆ ಮೊದಲಿಂದ ಇತ್ತು, ಪಾಸಿಟಿವ್ ವೈಬ್ ಮೊದಲಿಂದ ಇತ್ತು, ಇದೇನಾದ್ರು ಆಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಇಲ್ಲಿ ಶೋ ಆದ ತಕ್ಷಣ ನಿಜವಾಗ್ಲೂ ತುಂಬಾ ಮನಸ್ಸು ಹಗಾರ ಆಯ್ತು ನಿಜವಾಗ್ಲೂ.
ನನ್ನ ಲೈಫಲ್ಲಿ ನಾನು ಒಬ್ಬ ಫಿಲಂ ಹೀರೋ ಜೊತೆ ಟೀ ಕುಡಿದಿದ್ದೀನಿ, ಸುತ್ತಾಡಿದ್ದೀನಿ, ನೆಗಡಿದ್ದೀನಿ, ಎಲ್ಲ ಮಾಡಿರುವಂತ ಒಬ್ಬ ಹೀರೋ ಅಂತ ಕನ್ನಡ ಇಂಡಸ್ಟ್ರಿ ಅಂದ್ರೆ ನೀವೇ. ಸೊ ಅದಕ್ಕೋಸ್ಕರ ನಾವು ಮಾಡಿರುವಂತ ಫಸ್ಟ್ ವಿಡಿಯೋನೇ ಅಷ್ಟು ರೀಚ್ ಆಗಿದೆ.
Thank you sir,
ಸೊ ಮೂವಿ ಕೂಡ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗುತ್ತೆ.
thank you, thank you.
So reach ಆಗಬೇಕು. ಇನ್ನು ನಾವು ಯಾವಾಗ ಸಿಗೋಣ?
ಆದಷ್ಟು ಬೇಗ, ಯಾಕಂದ್ರೆ ಇನ್ನೂ ಕೂಡ ಸಾಕಷ್ಟು ವರ್ಕ್ ಇದೆ, ಪ್ರಮೋಷನ್ ವರ್ಕ್ ಇದೆ.
ಹೌದು,
ನಾನು ದೇವ್ರ ಹತ್ರ ಬೇಡ್ಕೋತೀನಿ, ನಾವೊಂದು ಪ್ರಮೋ ಏನೋ ಸಕ್ಸಸ್ಫುಲ್ ಏನೋ ಒಂದು ಮೀಟ್ ಮಾಡೋಣ, ಮೀಟಲ್ಲಿ ನೀವು ಸಿಗ್ಗಿ ಅಂತ ಹೇಳ್ಬಿಟ್ಟು.
ಓಕೆ, ಇಲ್ಲ ಇಲ್ಲ, ನಾವು ಸಿಕ್ಕೇ ಸಿಗ್ತೀವಿ. ನಾನು ಹೇಳಿದ್ದೀನಿ ನೋಡಿ, ಲಾಸ್ಟ್ ನಾನು ಸಿಗ್ತೀನಿ, ಒ- ಒಂದನೇ ತಾರೀಕು ಸಿಗ್ತೀನಿ ಅಂತ ಹೇಳಿದ್ದೀನಿ. ಇನ್ನು ನಮ್ಮ ಭೇಟಿ ಆಗೋದು ಎಲ್ಲಿ ಗೊತ್ತಾ? ಈ ಜಂಗಲ್ ಮಂಗಲ್ನ ಸಕ್ಸಸ್ ಪಾರ್ಟಿ ಮೀಟ್ ಅಲ್ಲಿ. ಸೊ ಇಬ್ಬರಿಗೆ all the very best.
Thank you sir.
Malingeshwara, ಪುತ್ತೂರಿನ ಮಾಲಿಂಗೇಶ್ವರ, ಕಟೀಲ್ ದಪ್ಪೆ ಉಳ್ಳಾಲ್ತಿ ನಿಮಗೆ ಇನ್ನಷ್ಟು ಸಕ್ಸಸ್ ಅನ್ನ ಕೊಡ್ಲಿ, ಈ ಮೂವಿಯನ್ನ ಗೆಲ್ಲಿಸಿ ಕೊಡ್ಲಿ.
ಅಲ್ಲ,
ಮೇಡಮ್, ನಿಮಗೂ all the very best. Thank you so much. Okay, ನೀವು ಇನ್ನೊಂದ್ಸಲ ಬರುವಾಗ ಆ ಕಟೀಲ್ನ ಅಮ್ಮನ ಮಾಲೆ ಇತ್ತಲ್ಲ, ಅದನ್ನ ಹಾಕೊಂಡೇ ಬಂದ್ಬಿಡಿ. ಅದು ಅದು ಬಂದ್ ಬರ್ರಿ. ಅಂದ್ರೆ ಈ ತುಳುವಲ್ಲಿ ಮತ್ತೊಂದು ವಿಶೇಷತೆ ಇದೆ. ಕಟೀಲಿನ ಅಮ್ಮ ದುರ್ಗಾ ಪರಮೇಶ್ವರಿ ಎಂಥದೇ ಸಿಚುವೇಶನ್ ಅಲ್ಲಿ ನಮ್ಮನ್ನ ಕಾಪಾಡ್ತಾರೆ ಅಂತ ಹೇಳುವಂಥದ್ದು ಈ ಮೂವಿಯ ಮತ್ತೊಂದು ಪಾಯಿಂಟ್. ಅದು ಏನಂತ ಹೇಳೋದಕ್ಕೆ ಮೂವಿ ನೋಡ್ಲೇಬೇಕು.
ಹೌದು, ನಿಜವಾಗ್ಲೂ ಮೂವಿ ನೋಡ್ಲೇಬೇಕು.
Yes, thank you so much.
Thank you,
All the very best, all the very best. Thank you. Yes, ಒಳ್ಳೇದಾಗ್ಲಿ ಮೇಡಮ್, ಒಳ್ಳೇದಾಗ್ಲಿ. Thank you. ಇನ್ನು ತುಂಬಾ ಮಂದಿ ಕಾಯ್ತಾ ಇದ್ದಾರೆ, ನಾವಂತೂ ಸಿಗ್ತಾನೆ ಇರ್ತೀವಿ ಇನ್ನು.
thank you, thank you.
Yes, all the very best. Thank you. Yes, thank you. Okay okay.
ಇಲ್ಲಿ ಬೇರೆ ವೇಷ ಇದ್ದಲ್ಲ, ವೇಷನೇ ಬೇರೆ ಇತ್ತು.
ಮಿಲನ್ನ ಪಾಪ ಗೊತ್ತು ಬರೋಣ ವೇಸ್ಟ್ ಹಿಡಿತೀನಿ. ಮಗನ ಒಂದು ಸ್ವಾಮೀಜಿ ಅಸಿಸ್ಟೆಂಟ್ ಪಾತ್ರ ಎಷ್ಟು ಖುಷಿ ಆಯ್ತು ನಿಮಗೆ?
ಬಹಳ ಚೆನ್ನಾಗಿ ಮಾಡಿದ್ದಾನೆ. ಅವನಿಗೆ ಸಿಕ್ಕಿರುವಂತ ಒಂದು ಅವಕಾಶನ ಚೆನ್ನಾಗಿ ಚೊಕ್ಕವಾಗಿ ಮಾಡಿದ್ದಾನೆ, ಅಷ್ಟು ಹೇಳ್ಬೋದು.
ಓಕೆ,
ಮತ್ತೆ ಅವನ ಹತ್ರ ಪ್ರತಿಭೆ ಇದೆ.
ಇದೆ ಅಲ್ಲ. ಇವ್ರು ಆಕ್ಚುಲಿ ನಿವೃತ್ತ ಎ ಎಸ್ ಐ, ಇವಾಗ ರಿಟೈರ್ಡ್ ಅಲ್ಲಿ ರಿಟೈರ್ಡ್ ಆಗಿ ಒಂದು ಲೈಫ್ ಅನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಇವರ ಮನೆಯಲ್ಲೇ ಪೂರ್ತಿ ಚಿತ್ರತಂಡಕ್ಕೆ ಊಟವನ್ನ ಮಾಡಿ ಹಾಕಿದ್ದಂತ ಮನೆ. ಸೊ ಅಮ್ಮ, ನಿಮಗೆ ಹೇಗಾಯ್ತು ಮಗನ ಆಕ್ಟಿಂಗ್?
ಚಂದಾಗಿದೆ.
ಚಂದ ಆಯ್ತಾ? ಮಡಪಾಡಿಯಲ್ಲಿ ಈ ಫಿಲಮಿನ ಜಂಗಲ್ ಮಂಗಲ್ನ ಶೂಟಿಂಗ್ ಆಗಿರೋದು. ಮಡಪಾಡಿಯಲ್ಲಿ ಆಗಿದ್ರು ಕೂಡ ಇಷ್ಟು ದೊಡ್ಡ ಮೂವಿಗೆ ಮಡಪಾಡಿಯ ಹುಡುಗರು ಕೂಡ ಅದರಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳೋದು ದೊಡ್ಡ ಫೇಮಸ್. ಅದು ನಮ್ಮ ಸುಳ್ಯ ತಾಲೂಕಿನ ಜಸ್ಟ್ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರ, ಒಂದು ಸಾವಿರದ ಐನೂರು ಜನ ಆ, ಇರುವಂತ ವಾಸ ಇರತಕ್ಕಂತ ಒಂದು ಊರಿನಿಂದ ಇಷ್ಟು ಮಂದಿ ಆರ್ಟಿಸ್ಟ್ಗಳಿದ್ದಾರೆ ಅಂತ ಹೇಳಿದ್ರೆ ನಿಮಗೆಲ್ಲ thank you so much. ಅದರಲ್ಲಿ ಸ್ವಾಮೀಜಿ ಅಸಿಸ್ಟೆಂಟ್ ಪಾತ್ರ ಮಿಲನ್. ಆಕ್ಚುಲಿ ನಾವು ಮೊನ್ನೆ ಅಲ್ಲಿ ಬಂದು ಶೂಟ್ ಮಾಡುವಾಗಲೂ ಸಂಪೂರ್ಣ ಸಹಕಾರ ಕೊಡೋದು ಮಿಲನ್ ಹಾಗೇನೆ ಇವರು. ಸೊ ಇವರಿಗೆ thank you ಹೇಳ್ತೀನಿ. ಇವರಿಬ್ಬರು ಕೂಡ ಬಹಳ ಚೆನ್ನಾಗಿ ಅದರಲ್ಲಿ ಕಾಣ್ತಾರೆ. ಆ ಎಲ್ಲ ನಿಮ್ಮ ಊರಿಗೆ ಸಿಕ್ಕಿರುವಂತ ಅವಕಾಶಕ್ಕಾಗಿ ಏನ್ ಹೇಳ್ತೀರಿ ಮಿಲನ್?
ಆ, ತುಂಬ ಸಂತೋಷ ಆಗ್ತದೆ. ನಮ್ಮ ಊರಿನ ಒಂದಷ್ಟು ಜನರಿಗೆ ಒಂದು ಅವಕಾಶಕ್ಕೆ ಅವರ ಪ್ರತಿಭೆಯನ್ನು ನಾವು ಹೊರಗೆ ಹಾಕ್ಲಿಕ್ಕೆ ಅವರಿಗೆ ಆ, ಈ ಒಂದು ಫಿಲ್ಮ್ ಸಹಕಾರ ಆಯಿತು. ಮತ್ತು ನಮ್ಮ ಊರಿನ ಒಂದು ಪ್ರಕೃತಿಯ ಚಂದವನ್ನು ಇನ್ನಷ್ಟು ಜನ ನೋಡಿ ಖುಷಿ ಪಡ್ತಾರೆ, ಅದು ಕೂಡ ನಮಗೆ ಖುಷಿ ಆಗ್ತಾ ಇದೆ.
ಓಕೆ
ಸೊ ಇವರೆಲ್ಲರ ಪರವಾಗಿ ಈ ಒಂದು ಆ, ಚಲನಚಿತ್ರ ತಂಡಕ್ಕೆ ಅಭಿನಂದನೆ ಹೇಳ್ತೇನೆ ಮತ್ತು ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್, ಹೇಳಿ. ಇವರು ನಮ್ಮ ಒಳ್ಳೆ ಪಾರ್ಟ್ನರ್ ಅಲ್ಲಿ ಕಲ್ತಪ್ಪ ಎಲ್ಲ ತೆಗೆದುಕೊಟ್ಟಿದ್ದಾರೆ ಹೋಗುವಾಗ.
ನಮ್ಮ ಇಲ್ಲಿ ಆಕ್ಟಿಂಗ್ ಅಲ್ಲಿ ತುಂಬಾ ಹುಡುಗರಿಗೆಲ್ಲ ಎಷ್ಟು ಆಸೆ ಇರ್ತದೆ ಮಾಡಬೇಕು ಅಂದ್ರೆ, ಒಂದು ಸಹ ಅವಕಾಶ ಸಿಗುದಿಲ್ಲ. ಈ ಜಂಗಲ್ ಮಂಗಲ್ ಮೂವಿಯಿಂದ ರಕ್ಷಿತ್ ಆಗಿ ಇಲ್ಲ ಮಿಲನ್ ಮತ್ತು ಉಳಿದವರೆಲ್ಲರಿಂದಾಗಿ ಕೆಲವು ತುಂಬಾ ಜನರಿಗೆ ಒಂದು ಅವಕಾಶ ಸಿಕ್ಕಿದೆ. ಮತ್ತೆ ನಮ್ಮದೊಂದು ಹಳ್ಳಿ, ಹಳ್ಳಿ ಅಂದ್ರೆ ತುಂಬಾ ಸಣ್ಣ ಹಳ್ಳಿ, ಆದ್ರೆ ಅದನ್ನು ಹೊರಗೆ ಇನ್ನು ಮಂಗಳೂರಲ್ಲಾಗ್ಲಿ ಎಲ್ಲ ಪುತ್ತೂರು ಎಲ್ಲರಿಗೂ ಗೊತ್ತಾಗ್ತದೆ, ಮಡಪಾಡಿ ಅಂತ ಒಂದು ಹಳ್ಳಿ ಉಂಟು, ಈ ತರ ಎಲ್ಲ ಇದು ಉಂಟು.
ಹೌದೌದು, ಕರೆಕ್ಟ್. ಓಕೆ,
ಮತ್ತೆ ನಮ್ಮ ಹಳ್ಳಿ ತುಂಬಾ ನೇಚರ್ಗೆ ತುಂಬಾ ಹತ್ತಿರವಾದ ಹಳ್ಳಿ, ಆದ್ರಿಂದ ಈ ಮೂವಿ ತುಂಬಾ ಒಳ್ಳೆದಾಗಿ ಬಂದಿದೆ.
ಓ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆಕ್ಚುಲಿ ಈ ಮೂವಿ ಮಾಡಿ ಆದ್ಮೇಲೆ ನಮ್ದು ಇಡೀ ಟೀಮ್ ಒಂದು ಇದಿತ್ತು ಏನಂದ್ರೆ, ಫಸ್ಟ್ ಈ ಮೂವಿ ನಾವು ಆ, ಶುರು ಮಾಡಿದ್ದಿಲ್ಲೇ ಪುತ್ತೂರಲ್ಲಿ, ನಿಮ್ಗೆ ಗೊತ್ತು, ಪಿಲಿಗೊಬ್ಬಿಂದ ಸ್ಟಾರ್ಟ್ ಆಗಿದ್ದು. ಆಮೇಲೆ ಶೂಟ್ ಮಾಡಿದ್ದು ಇಲ್ಲೇ ಹತ್ರ ಗುತ್ತಿಗಾರಲ್ಲಿ. ಸೊ ಇಲ್ಲಿ ಅಲ್ಲಿಗಿರೋ ನಿಯರೆಸ್ಟ್ ಥಿಯೇಟರ್ ಅಂತ ಇದೆ. ಅಂದ್ರೆ ನಮಗೆ ಸಹಕಾರ ಕೊಟ್ಟ ಜನಗಳೆಲ್ಲ ಬಂದು ನೋಡ್ಬೇಕಂದ್ರೆ ನಿಯರೆಸ್ಟ್ ಥಿಯೇಟರ್ ಇದೆ. ಸೊ ಎಲ್ಲಾ ಆ ಜನಗಳಿಗೆ ವರ್ಲ್ಡ್ಗೆ ತೋರ್ಸೋಕ್ಕಿಂತ ಮುಂಚೆ ಅವರಿಗೆ ತೋರಿಸ್ಬೇಕು ಅಂತ ಭಾರಿ ಆಸೆ ಇತ್ತು. ಸೊ ಅದಿವತ್ತು ನೆರವೇರಿದೆ. ಎಲ್ಲರೂ ಇಷ್ಟಪಟ್ಟಿದ್ದಾರೆ. ತುಂಬಾ ಜನ ಅವರನ್ನವ್ರ ಸ್ಕ್ರೀನ್ ಮೇಲೆ ನೋಡಿದ್ದಾರೆ. ಒಂದಷ್ಟು ಜನ ನಮ್ದು ವಿವೇಕಾನಂದ ಸ್ಟೂಡೆಂಟ್ಸ್ ಅವರು ಇವರು ಬಂದವರು, ಸೂಪರ್ ಆಗಿದೆ. ಅಂದ್ರೆ ಈ ತರ ಒಂದು ಡಿಫ್ರೆಂಟ್ ಮೂವಿ ನಾವು ನೋಡಿದ್ರೆ ತುಂಬಾ ಟೈಮ್ ಆಯ್ತು. ಆಮೇಲೆ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಅಂತ ಕೊಂಡಾಡ್ತಾ ಇದ್ದಾರೆ. ಆಕ್ಚುಲಿ ಖುಷಿ ಆಗ್ತದೆ.
ಆಫ್ಟರ್ the long time ನಾನು ಧನುವಣ್ಣನ ಮೀಟ್ ಆಗ್ತಾ ಇದ್ದೇನೆ. ಆ, ಇವರು ಬಿಗ್ ಬಾಸ್ ಇಂದ ಬಂದ್ಮೇಲೆ ಮೀಟ್ ಆಗ್ಬೇಕೆಂದು ತುಂಬಾ ಆಸೆ ಪಟ್ಟಿದ್ದೆ. ಸೊ ಕಾಲ ಇವತ್ತು ಕೂಡಿ ಬಂದಿದೆ, ಅದು ಜಂಗಲ್ ಮಂಗಲ್ ಮೂಲಕ. ಧನುವಣ್ಣ, ಹೇಗಿದ್ದೀರಿ?
ಏ ಆರಾಮ, ತುಂಬಾ thanks. Big boss ಮನೆ ಒಳಗಡೆ ಇದ್ದಾಗ ನೀವು ತುಂಬಾ ಸಪೋರ್ಟ್ ಮಾಡಿದ್ರಿ. ಆ, ನಮ್ಮ ಫ್ಯಾಮಿಲಿ ಅವ್ರನ್ನೆಲ್ಲ ಮಾತಾಡಿಸಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಸಪೋರ್ಟ್ ಮಾಡಿದ್ರು, ನಮ್ಮ ಊರಿನ ಹುಡುಗ ಅಂತ. Thank you so much. ನಾನು ಬಿಗ್ ಬಾಸ್ ಮನೆ ಬಂದ ನಂತರ ನಾನು ನಿಮಗೆ ಮೆಸೇಜ್ ಮಾಡಿದ್ ಮತ್ತೆ ಸಿಗ್ಬೇಕು ಸಿಗ್ಬೇಕು ಅಂದ್ರೆ ಸಿಗಕ್ ಆಗ್ಲಿಲ್ಲ.
ಬಟ್ ನೀವು ಕೂಡ ಬಿಸಿ ಇದ್ರಿ, ನಾವು ನಿಮ್ಮಷ್ಟು ಬಿಸಿ ಇರ್ಲಿಲ್ಲ. ಆದ್ರೆ ಓಕೆ, ಅಂದ್ರೆ ಮತ್ತೆ ಮತ್ತೆ ರಿಯಾಲಿಟಿ ಶೋಗಳಲ್ಲಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಮ್ಮ ಊರಿನ ಹುಡುಗನಿಗೆ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಸಿಗ್ತಾ ಇದೆ ಚಾನ್ಸಸ್. ಅದು ನಮಗೆ ಖುಷಿ, ಅದು ನಮಗೆ ಹೆಮ್ಮೆ ಕೂಡ. ಸೊ ಇವತ್ತು ಜಂಗಲ್ ಮಂಗಲ್ ನಮ್ಮ ಪುತ್ತೂರಿನ ಮತ್ತೊಬ್ಬ ಪ್ರತಿಭೆ ಡೈರೆಕ್ಟ್ ಮಾಡಿರುವಂತ ಮೂವಿಗೆ ಪ್ರೀಮಿಯರ್ ಶೋಗೆ ಬಂದಿದ್ದೀರಿ. ಹೇಗೆ ಅನ್ನಿಸ್ತು ಮೂವಿ ಅಂತ ನಾವು ಡೈರೆಕ್ಟ್ ಆಗಿ ಏನ್ ಅನ್ನಿಸ್ತು ನಿಜವನ್ನೇ ಹೇಳಿಬಿಡೋಣ. ನಿಮ್ಗೆ ಹೇಗೆ ಅನ್ನಿಸ್ತು?
ನನಗೆ ತುಂಬಾ ಖುಷಿ ಆಯ್ತು. ಆಕ್ಚುಲಿ ರಕ್ಷಿತ್ ಡೈರೆಕ್ಟ್ರು ನನ್ನ ಡಿಗ್ರಿ ಮೇಟ್ಸ್.
ಹೌದಾ? ಓಕೆ
ಅವನು ಬಿ ಬಿ ಎಂ ಅಲ್ಲಿದ್ದ, ನಾನು ಆರ್ಟ್ಸ್ ಅಲ್ಲಿದ್ದೆ, ಬಿ ಎ ಅಲ್ಲಿದ್ದೆ. ತುಂಬಾ ಅಂದ್ರೆ ದ- ನನಗೆ ಅದೇ ನಮ್ಮ ಸರ್ ತರ ಎಲ್ಲ ಮಾತಾಡೋ, ನೀವು ಹೋಲಿತ್ತೆ ಮಾರ್ರೆ ಅಂತ. ಅಂದ್ರೆ ಅಷ್ಟು ಚೆನ್ನಾಗಿ ನಾನು ಯಾವಾಗಲೂ ಕಾಲ್ ಮಾಡ್ಬೇಕಾದ್ರೂ ಮೂವಿ ಅಂತಂದಿಲ್ಲ ಮೂವಿ ಅಂತಂದಿಲ್ಲ ಅಂತ ಹೇಳ್ತಿದ್ದ. ಬಟ್ ಮೂವಿ ಮಾಡ್ತಿದ್ದೇನೆ ಅಂತ ಹೇಳಿ ಇಷ್ಟು ಗ್ಯಾಪ್ ತಗೊಂಡಾಗ ನಾವು ಒಂದು ಕ್ಷಣ ಅವ್ರ ಬಗ್ಗೆ ಫೀಲ್ ಆಗೋದಿದೆ, ಏನಾಗ್ತಿದೆಯಪ್ಪ ಈಗಿನ ಸಿಚುವೇಶನ್ ಅಲ್ಲಿ ಮೂವಿ ಬರ್ತಾ ಇದೆ, ಆದ್ರೆ ಯಾವ್ದು ನಿಲ್ತಾ ಇಲ್ಲ ಥಿಯೇಟರ್ ಅಲ್ಲಿ, ಇಂಥ ಟೈಮಲ್ಲಿ ಮೂವಿ ಮಾಡ್ತಾ ಇದ್ದಾನೆ ಪಾಪ ಅವ್ನು ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟಿದ್ದಾನೆ ಒಂದು ಮೂವಿ, ಈ ಮೂವಿ ಮಾಡ್ಬೇಕಾದ್ರೆ. ಆ ಎಫರ್ಟ್ ಎಲ್ಲ ನೋಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅವನಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮನ್ಸಲ್ಲಿತ್ತು. ಆ, ಆ ಎಕ್ಸ್ಪೆ ಒಂದು ಮೂವಿ ನನ್ನ ಗೆಳೆಯ ಮಾಡಿದ್ದಾನೆ ಅನ್ನೋದಕ್ಕೆ ಬದಲಾಗಿ ಈ ಮೂವಿ ನೋಡಿದ ಮೇಲೆ ನನ್ನ ಗೆಳೆಯನ ಸಿನಿಮಾ ಅಂತಲ್ಲ, ಆ, ಒಂದು ಸಿನಿಮಾ ಒಬ್ಬ ಪರ್ಫೆಕ್ಟ್ ಡೈರೆಕ್ಟರ್ ಕೊಟ್ರೆ ಯಾವ ರೀತಿ ತೆಗಿಬೋದು, ಆ, ಒಬ್ಬ ಸಣ್ಣ ಸಣ್ಣ ಕಲಾವಿದರನ್ನ ಅಷ್ಟು ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿಸಿದ್ದಾರೆ, ತೆಗ್ಸಿದ್ದಾರೆ.
ಓಕೆ
ಆಮೇಲೆ ಅಷ್ಟು ಸಿಂಪಲ್ ಸ್ಟೋರಿ, ಅದು ಎಲ್ಲ ಮೂವಿಯ ಪ್ಯಾಟರ್ನ್ಗಳನ್ನ ಬ್ರೇಕ್ ಮಾಡಿ ಮಾಡಿರೋ ಮೂವಿ ತರ ನಂಗೆ ಅನ್ನಿಸ್ತು. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ರಕ್ಷಿತ್ ಕಡೆಯಿಂದ ಅಂತ ಮೂವಿ ಕೊಟ್ಟಿದ್ದಾನೆ ಜಂಗಲ್ ಮಂಗಲ್. ನಾನು ಹೀಗೆ ಕಿಚಾಯಿಸಿದ್ದೆ ಥಿಯೇಟ್ರಲ್ಲಿ ಟ್ರೈಲರ್ ಬಂದಾಗ, ಅದ್ಯಾವ ಇಬ್ರು ಹುಡುಗಿಯರು ಕಾಡಿಗೆ ಹೋಗಿ ಸಿಕ್ಕಾಕೊಳ್ಳೋದು, ದಾದಾ ಮಾರೆ ನಿನ್ನನ್ನೇ ಸ್ಟೋರಿಗೆ ದತ್ತೊಂದು ಓದ್ತಾನ. ಬಟ್ ಆಫ್ಟರ್ ಮೂವಿ ನಾನು ಟ್ರೈಲರ್ ಅಲ್ಲಿ ಬಂದಿರೋ ಭಾಗ ಇನ್ನೂ ಒಂದು ಮಿಡ್ ಇಂಟರ್ವಲ್ ತರ ಬರುತ್ತೆ ಅಂತ ಅನ್ಕೊಂಡೆ. ಅದು ಎಷ್ಟು ಸ್ಪೀಡಾಗಿ ಆ ಕತೆ ಇಂಟ್ರೋ ಟ್ರೈಲರ್ ಮುಗ್ದೋಯ್ತು ಅಂದ್ರೆ, ಟ್ರೈಲರ್ ಅಲ್ಲಿ ಬಂದ ವಿಷಯಗಳು ಅಷ್ಟು ಸಿನಿಮಾದ ಇಪ್ಪತ್ತು ನಿಮಿಷದಲ್ಲೇ ಮುಗ್ದೋಗುತ್ತೆ. ನಾನು ಅದನ್ನೆಲ್ಲ ನೋಡಿದಾಗ ಇನ್ನೇನ್ ಕತೆ ತರ್ತಾರೆ, ಇನ್ನೇನ್ ಕತೆ ತೋರಿಸ್ತಾರೆ, ಇಷ್ಟು ಎಂಗೇಜ್ ಆಗಿ ಇಡೋಕ್ಕೆ ಏನ್ ಸಾಧ್ಯ ಅನ್ನೋ ತರ ನಾನು ಅನ್ಕೊಂಡಿದ್ದೆ. ಸರ್ಪ್ರೈಸ್ಲಿ ಇಡೀ ಮೂವಿನ ತುಂಬಾ ಎಂಗೇಜಿಂಗ್ ಆಗಿ ಇಟ್ಟಿದ್ದಾನೆ ಮೂವಿ ಪೂರ್ತಿ. ಆ ಒಂದೊಂದು ಸಿಚುವೇಶನ್, ಒಂದೊಂದಕ್ಕೂ ಕನೆಕ್ಷನ್ನು, ಸ್ಕ್ರಿಪ್ಟೇ ಹೀರೋ ಇದರಲ್ಲಿ. ಈ ಕತೆ ಸಿಚುವೇಶನ್ ಏನಿದೆ ಆ ಸಿಚುವೇಶನ್ ನಮಗೆ ಮಜಾನೂ ಕೊಡುತ್ತೆ, ಅದ್ರ ಜೊತೆಗೆ ಎಂಗೇಜಿಂಗ್ ಆಗಿ ಇಡುತ್ತೆ. ಈ ಮೂವಿ ನೋಡಿದ ತಕ್ಷಣ ವಾವ್ ಅನ್ಸುತ್ತೆ. ಅದರ ಹಿಂದೆ ಒಂದು ಹುಡುಗಿ, ಒಂದು ಮನೆ ಮಗಳಿಗೆ ತೊಂದರೆ ಆದಾಗ ಅವ ಪ್ರೀತಿಸೋನು ಮತ್ತೆ ಅವನ ತಂದೆ ಆದವರು ಯಾವ ರೀತಿ ಅವ್ರನ್ನ ಪ್ರೊಟೆಕ್ಟಿವ್ ಆಗಿ ಕಾಯ್ ಕಾಯ್ತಾರೆ ಅನ್ನೋದನ್ನ ಈ ಮೂವಿಯಲ್ಲಿ ನೋಡ್ಬೋದು. ಅದಕ್ಕೆ ತಕ್ಕಾಗಿ ದೈವ ಬಲ, ಹಾ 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 ದೈವ ಬಲ ನಮ್ಮನ್ನು ಹೇಗೆ ಕಾಪಾಡುತ್ತೆ ಎಲ್ಲವನ್ನ ಸಿಚುವೇಶನ್ ರೂಪದಲ್ಲಿ ಕಟ್ಟಿಕೊಟ್ಟಿರೋ ರೀತಿ ಇದೆಯಲ್ಲ, ಆ ಸ್ಕ್ರಿಪ್ಟ್ ಅಲ್ಲಿ ಫಸ್ಟ್ ಗೆದ್ದಿದ್ದಾರೆ.
ಕರೆಕ್ಟ್, ಅದು ಹೌದು,
ಸಿನಿಮಾ ಮಾಡಿ ಆ ಆರ್ಟಿಸ್ಟ್ ಎಲ್ಲರೂ ಕೂಡ ಮಾಡಿರೋದು ಇನ್ನೂ ಇದಕ್ಕೆ ಒಂದು ಮೆರುಗು ತಂದಿದೆ ಅಂತ ಹೇಳ್ಬೋದು.
ಕರೆಕ್ಟ್ ಕರೆಕ್ಟ್. ಅಂದ್ರೆ ನಮ್ಮ ಊರಿನ ಸೊಗಡಿನ ಒಂದು ಸಿನಿಮಾ. ಆಕ್ಚುಲಿ ಸುಳ್ಯದಿಂದ ಒಂದು ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರೋ ಒಂದು ಜಾಗ ಅದು ಮಡಪಾಡಿ. ಆ ಹಳ್ಳಿನ ಮುಗ್ಧತೆಯ ಒಳಭಾಗದಲ್ಲಿನ ಒಂದು ಕಥಾಹಂದರವನ್ನ ತೆಗೆದು ಹೊರಭಾಗಕ್ಕೆ ಕೊಟ್ಟಿದ್ದಾರೆ. ರಕ್ಷಿತ್ ಇದ್ರಲ್ಲಿ ಗೆದ್ರು. ಮತ್ತೆ ಬ್ಯಾಂಗ್ಳೂರು ಹುಡುಗಿ ಅಂತೆ, ನಮ್ಮ ಊರಿಗೆ ಸೆಟ್ ಆಗೋದು, ಆ ಊರಿಗೆ ಸೆಟ್ ಆಗಿ ಅಲ್ಲಿ ಆಕ್ಟಿಂಗ್ ಅನ್ನೆಲ್ಲ ಮಾಡೋದು ಅಷ್ಟು ಈಸಿ ಅಲ್ಲ. ಸೊ ಹೀರೋಯಿನ್ ಬಗ್ಗೆ ಏನು ಹೇಳ್ತೀರಾ ಅಂತ?
ಹೀರೋ ಹೀರೋಯಿನ್ ಇಬ್ರು ಕೂಡ ತುಂಬಾ, ಅಂದ್ರೆ ನಾನು ಮೊದಲೇ ಹೇಳಿದಾಗ ಇದ್ರಲ್ಲಿ ಎಲ್ಲರೂ ಕೂಡ ಯಾವುದೇ ಒಂದು ಕ್ಯಾರೆಕ್ಟರ್ ಬಂದಾಗ ಆ, ತುಂಬಾ ಆಡಂಬರವಾಗಿಲ್ಲ, ನ್ಯಾಚುರಲ್ ಅಪ್ಪ ನಾನು ನಮ್ಮ ಮೂವಿ ಹೀಗೆ ಅನ್ನೋ ಥರ. ಆಮೇಲೆ ಅಷ್ಟ್ ಆ ಹೀರೋಯಿನ್ ಹಾಕೊಂಡಿರೋ ಡ್ರೆಸ್ ಎಷ್ಟು ಸಿಂಪಲ್ ಆಗಿದೆ, ಕತೆನೂ ಅಷ್ಟೇ ಸಿಂಪಲ್, ನೋಡೋ ವೀಕ್ಷಕರಿಗೂ ಅದೇ ಸಿಂಪಲ್ ಆಗಿ ಮುಗ್ದೋಯ್ತು ಅನ್ನೋ ತರ ಅನ್ಸುತ್ತೆ. ಇಂಟರ್ವಲ್ ಬಂದಿದ್ದೇ ಗೊತ್ತಾಗ್ಲಿಲ್ಲ ನಮಗೆ.
ಮತ್ತೆ ಮೂವಿ ಮುಗ್ದಿದೆ ಗೊತ್ತಾಗಿಲ್ಲ ಅಲ್ವಾ?
ಆ ಹೌದು,
ಓಕೆ, ಇಷ್ಟೆಲ್ಲ ಆದ ನಂತರ ಇದು ನಮ್ಮ ಈ ಮೂವಿ ಜಂಗಲ್ ಮಂಗಲ್ ಬಂದು ನೋಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಧನುವಣ್ಣನ ಮುಂದೆ ಏನ್ ನಡೀತಾ ಇದೆ, ನಿಮ್ ಬಗ್ಗೆ ಕೂಡ ಸಾಕಷ್ಟು ಕರ್ನಾಟಕದ ಅಭಿಮಾನಿಗಳೆಲ್ಲ ಬೇರೆ ಬೇರೆ ಕಡೆಯಲ್ಲಿ ಕೂತವರು ಒಂದು ಹಂಡ್ರೆಡ್ ಕಂಪ್ಲೀಟ್ ಮಾಡ್ಸಿದ್ದಾರೆ ಬಿಗ್ ಬಾಸ್ ಅಲ್ಲಿ ಅಂತ ಹೇಳಿದ್ರೆ ನಿಮ್ಮನ್ನ ಅಷ್ಟು ಈಸಿ ಅಲ್ಲ. ನಿಮ್ಮಿಂದ ನಾವು ಮುಂದೆ ರಿಯಾಲಿಟಿ ಶೋಗಳು ಅಥವಾ ಬೇರೆ ಬೇರೆ ಪ್ರೋಗ್ರಾಮ್ಗಳು ಟಿವಿಯಲ್ಲಿ ನೋಡ್ತಾ ಇದೀವಿ. ಈ ರೀತಿಯ ಮೂವಿಯಲ್ಲಿ ಯಾವಾಗ ನೋಡೋದಕ್ಕೆ ಸಾಧ್ಯ, ಏನಾಗ್ತಾ ಇದೆ ಅಂತ?
ಒಂದು ಒಂದೆರಡು ಮೂವಿ ಡಿಸ್ಕಷನ್ ಅಲ್ಲಿ ಇದೆ, ಅದ್ರ ಜೊತೆಗೆ ಶೂಟಿಂಗ್ ಪ್ರೋಸೆಸ್ ಇನ್ ನಡೀದೆ ನಡಿಬೇಕಷ್ಟೇ. ಆ, ಅದು ಬಿಟ್ರೆ reality show, back to back reality show ನಮ್ಮ ಅದೇ ಮಹಾಲಿಂಗೇಶ್ವರ ದೇವರ ಕೃಪೆ, ಕಲರ್ಸ್ ಕನ್ನಡ ಅವರ ಕೊಡುಗೆ ಅಂತ ಹೇಳ್ಬೋದು. ನನಗೆ back to back reality show ವೀಕ್ಷಕರ ಮುಂದೆ ನಾನು ಕಾಣಿಸ್ಕೊಳ್ಳೋದಕ್ಕೆ ದಾರಿ ಮಾಡಿಕೊಡ್ತಿದ್ದಾರೆ.
ಇದೆಷ್ಟು ನಡೀತಾನೆ ಇದೆ. ಅದರ ಜೊತೆಗೆ ನಾನು ಯೂಟ್ಯೂಬ್ ಅಂದ್ರೆ ಸೋಷಿಯಲ್ ಮೀಡಿಯಾದಿಂದನೇ ನಾನು ಗುರುತಿಸ್ಕೊಂಡಿದ್ದು. ಬಿಗ್ ಬಾಸ್ ಮತ್ತೆ ಗಿಚ್ಚಿ ಗಿಲಿ ಗಿಲಿ ಅಲ್ಲಿಗೆ ಕರ್ಸ್ಕೊಂಡಿರೋದೇ ಸೋಷಿಯಲ್ ಮೀಡಿಯಾ. ಈ ಸೋಷಿಯಲ್ ಮೀಡಿಯಾದಲ್ಲೇ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಉಳಿದಿದ್ದಿರೋದೆಲ್ಲ ಒಂದು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಆಗ್ತಾ ಇದೆ.
ಮಗಳೇನ್ ಮಾಡ್ತಿದ್ದಾಳೆ ಅದ್ರ ಬಗ್ಗೆ ಒಂದ್ಸಲ ಹೇಳ್ಬೇಡಿ ಅಂತ.
ಓ ಮಗಳು ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಆಫ್ಟರ್ ಬಿಗ್ ಬಾಸ್ ನಮ್ಮ ರಿಲೇಷನ್ಸೇ ನನ್ನ ಮ- ಪಾಪನ ನೋಡ್ಲಿಲ್ಲ, ಅವ್ರು ನೋಡಿರೋದೇ ಬಿಗ್ ಬಾಸ್ ಅನ್ನೋ ವೇದಿಕೆಯಲ್ಲಿ, ಆ ಕಲರ್ಸ್ ಕನ್ನಡದಲ್ಲಿ ಬರೋ ಬಿಗ್ ಬಾಸ್ ಅಲ್ಲಿ. ಆ ವಿಷಯದಲ್ಲಿ ಪ್ರಸಿದ್ಧಿ ಅಂತ ಹೆಸರಿಟ್ವಿ. ಅವಳಿಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಹೊರಗಡೆ ಹೋದಾಗ ಎಲ್ಲ ಪಾಪು ಬಗ್ಗೆ ಕೇಳ್ತಾರೆ, ಮಗಳ ಬಗ್ಗೆ, ಮಗಳು ಎಲ್ಲಿದೆ, ಪ್ರಸಿದ್ಧಿ ಹೇಗಿದೆ, ಇಮಿಡಿಯೇಟ್ ಆಗಿ ಮಗಳು ಅಂತ ಕೇ ಪ್ರಸಿದ್ಧಿ ಹೇಗಿದ್ದಾಳೆ ಅಂತ ಕೇಳ್ತಾರೆ. ಅದು ತುಂಬಾ ಖುಷಿ ಕೊಡುತ್ತೆ. ಯಾಕಂದ್ರೆ ನನ್ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟೇ ಪ್ರೀತಿನ ನನ್ನ ಮಗಳಿಗೂ ತೋರಿಸ್ತಿದ್ದಾರೆ. ಆ ವಿಷಯದಲ್ಲಿ ನಾನು ಪುಣ್ಯ ಮಾಡಿದ್ದೆ ಅಂತ.
ತುಂಬಾ ಓಕೆ. ಇವತ್ತು ಧನರಾಜ್ ಆಚಾರ್ಯ ಅವರ ಮಗಳಿಗೆ ಪ್ರಸಿದ್ಧಿ ಅಂತ ಹೆಸರಿಟ್ಟಿದ್ದೀರಿ. ಆಕೆ ಬಂದ ನಂತರ ನೀವು ಇನ್ನಷ್ಟು ಪ್ರಸಿದ್ಧಿ ಆದ್ರಿ ಅಲ್ವಾ?
ಹೌದೌದು, ನಿಜ ನಿಜ. ಪ್ರಸಿದ್ಧಿ ಅವಳು ಹುಟ್ಟಿದ ಮೇಲೆ ನಂಗೆ ಬಿಗ್ ಬಾಸ್ ಆಫರ್ ಸಿಕ್ಕಿದ್ದು. ನಾನು ಅದೆಲ್ಲ ಕಡೆನೂ ಹೇಳ್ತಾ ಇದ್ದೇನೆ. ಆ, ಒಂದು ರೀತಿಯಲ್ಲಿ ನನಗೆ ಅವಳು ಅದೃಷ್ಟ.
ಜೀವನ ಚೆನ್ನಾಗಿ ನಡೀತಾ ಇದೆ, ಖುಷಿಯಲ್ಲಿದ್ದೀರಾ ಅಲ್ವಾ?
ಖುಷಿ ಖುಷಿ ಇದೆ.
ಈ ಖುಷಿ ಇನ್ನಷ್ಟು ಇಮ್ಮಡಿಗೊಳ್ಳಿ ನಿಮ್ದು. ಇನ್ನೊಂದ್ಸಲ ಸಿಗೋಣ ಧನೋಣ. Thank you so much.
Thank you so much. ನಿಮ್ಮ ಹತ್ರ ಮತ್ತು ಖುಷಿ ಆಯ್ತು.
ಒಳ್ಳೇದಾಗ್ಲಿ ನಿಮಗೆ. Thank you.
ನಿಮ್ಮ ಕಂಟೆಂಟ್ಸ್ ಎಲ್ಲ ನೋಡ್ತಾ ಇರ್ತೇನೆ ಸೋಷಿಯಲ್ ಮೀಡಿಯಾದ ಪ್ರತಿಯೊಂದು ವಿಷಯದ ಬಗ್ಗೆ, ಸಾಮಾಜಿಕ ಕಳಕಳಿಯಿಂದ ಹಿಡಿದು ಎಲ್ಲಾ ವಿಷಯದಲ್ಲೂ ನೀವು ತೊಡ್ಕೊ ತೊಡಗಿಸ್ಕೊಳ್ತಿರೋ ರೀತಿ, ಒಬ್ಬ ಆಸ್ ಎ ಇನ್ಫ್ಲುಯೆನ್ಸರ್ ಆಗಿ ನೀವು ಇರ್ಬ ನೀವು ಮಾಡ್ತಿರೋ ರೀತಿ ಇದೆಯಲ್ಲ, ಅದು ನಮ್ಗೆ ತುಂಬಾ ಇಷ್ಟ ಆಯ್ತು.
Okay,
ಆ, ನಿಮಗೂ ಒಳ್ಳೇದಾಗ್ಲಿ, <laughs> ಎಲ್ಲ ಸಕ್ಸಸ್ ಸಿಗ್ಲಿ ಆದಷ್ಟು ಬೇಗ.
thank you, thank you, yes, thank you ಅಣ್ಣ. ಇನ್ನಷ್ಟು
ಒಂದು ಟೈಮಲ್ಲಿ ನಮ್ಮ VJ Vikhyath ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ನೋಡುವ ತರ ಆಗ್ಲಿ.
Thank you, thank you. ನೋಡಿ, ನಮ್ಮ ನಮ್ಮ ಊರಿನ ಗೋಲ್ಡನ್ ಸ್ಟಾರ್ ಗಣೇಶ್ ಹೇಳ್ತಿದ್ದಾರೆ.
ಏ
ಓಕೆ, ಒಂದು ಫೋಟೋ.
ಹಾ, yes.
S.